ನಮಸ್ಕಾರ ವೀಕ್ಷಕರೇ, R5 talks ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ವಿಷಯ ಏನು ಅಂತಂದ್ರೆ, ಟಾಕ್ಸ್ ಕಾರ್ಯಕ್ರಮದಲ್ಲಿ ಜಾತಿ ಗಣತಿ. ಏನಿ ಜಾತಿ ಗಣತಿ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಮಗೂ ಸುಮಾರು ವರ್ಷಗಳಿಂದ ಇದೊಂದು ಸಂದೇಹ ಇರುತ್ತೆ. ವಿದ್ಯಾರ್ಥಿ ಜೀವನದಲ್ಲಿರೋಗಿರ್ಬೋದು, ಎಲ್ಲಾದ್ರೂ ಒಂದು ಅಪ್ಲಿಕೇಶನ್ ಹಾಕೋಕ್ ಹೋದ್ರೆ ಇನ್ನೊಂದು ಮತ್ತೊಂದು. ಇದರಲ್ಲಿ ಪ್ರಮುಖವಾಗಿ ನಾಲ್ಕು ಇರ್ತವೆ: ಜನರಲ್ಲು, OBC, SC, ST. ಇದರಲ್ಲೇ ನಮ್ಮ ಭಾರತದಲ್ಲಿರೋ ಎಲ್ಲಾ ಜಾತಿಗಳು ಯಾವ್ದೋ ಒಂದ್ರಲ್ಲಿ ಇರ್ತಾವೆ. ಇದ್ರಲ್ಲಿ ಪಂಗಡಗಳು ಸುಮಾರು ಇರ್ತವೆ. ಇದ್ರಲ್ಲಿ ತಿಳ್ಕೊಂಡೋದಕ್ಕೆ ಸರ್ಕಾರ 1931ರಲ್ಲಿ ಒಂದ್ಸಲ ಜಾತಿ ಗಣತಿ ಮಾಡ್ತೈತೆ. ಯಾವ ಆಧಾರದ ಮೇಲೆ ಕೊಡ್ಬೇಕು, ಏನ್ ಯಾವ ತರ ಕೊಡ್ಬೇಕು ಅಂತ ಅಂದ್ಬಿಟ್ಟು ಅವರು ಒಂಥರ ಸರ್ಕ್ಯುಲೇಷನ್ ಮಾಡಿರ್ತಾರೆ. ಹಿಂದುಳಿದ ವರ್ಗದವ್ರಿಗೂ ಒಂದ್ ಇದ್ರಲ್ಲಿ ಸೇರ್ಸೋಣ, ಬ್ಯಾಕ್ವರ್ಡ್ ಕಮ್ಯುನಿಟಿಯಲ್ಲೂ ಒಬ್ರಿಗೆ ಸೇರ್ಸೋಣ, ಹಿಂಗೆ ಜನರಲ್ ಅಲ್ಲಿ ಒಂದ್ ಸ್ವಲ್ಪ ಜನಕ್ಕೆ ಸೇರ್ಸೋಣ ಅಂತ ಅಂದ್ಬಿಟ್ಟು ಈ ತರದ್ದು ಸುಮಾರು ವರ್ಷಗಳಾದ್ಮೇಲೆ 2014ರಲ್ಲಿ ಸಿದ್ದರಾಮಯ್ಯ ಅವರು ಈ ತರ ಸಾಹಸಕ್ಕೆ ಒಂದ್ ಕೈ ಹಾಕ್ತಾರೆ, ಜಾತಿ ಗಣತಿ ಅಂತ ಅಂದ್ಬಿಟ್ಟು. 1931ರಲ್ಲಿ ಬಿಟ್ರೆ 2014ರಲ್ಲಿ ತಿರ್ಗಾ ಬೆಳಕಿಗೆ ಬರುತ್ತೆ. ಅವತ್ತಿಂದ ಸುಮಾರು ಚರ್ಚೆಗಳು ನಡೀತಾ ಇದಾವೆ. ಇದ್ರ ಬಗ್ಗೆ ನಮ್ಗಿಂತ ಚೆನ್ನಾಗಿ ವಕೀಲರಿಗೆ ತಿಳಿದಿರುತ್ತೆ. ಯಾಕೆ ಅಂದ್ರೆ ಅವ್ರು ಸುಮಾರು ನೋಡ್ತಾ ಇರ್ತಾರೆ. ಅದ್ರಲ್ಲೂ ಎಲ್ಲಾ ವಕೀಲರಿಗೂ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲದೆ ಇರ್ಬೋದು. ಸುಮಾರು NGOಗಳಲ್ಲಿರ್ಬೋದು, ಸಂಘಟನೆಗಳಲ್ಲಿರ್ಬೋದು ಮಾಡಿರುವಂತ ವಕೀಲರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ. ಅವ್ರನ್ನೇ ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಂಡೋಣ. ಅವ್ರ ಹತ್ರನೇ ಈ ಜಾತಿ ಗಣತಿ ಏನು, ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ, ಸೊ ಕರೆಕ್ಟ್ ಆಗಿದ್ರೆ ಸವಲತ್ತು ಸಾರ್ವಜನಿಕರಿಗೆ ಸಿಗುತ್ತಾ, ದೇಹ ಉದ್ದೇಶಗಳೇನು ಅಂತ ಅಂದ್ಬಿಟ್ಟು ಅವ್ರ ಹತ್ರನೇ ತಿಳ್ಕೊಂಡೋಣ. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಇವಾಗ ಜಾತಿ ಗಣತಿ ಬಗ್ಗೆ ಸುಮಾರು ಜನಕ್ಕೆ ಸುಮಾರು ಡೌಟ್ಗಳಿದಾವೆ. ಏನಂತ ಅಂದ್ರೆ ಇದು ಜಾತಿ ಗಣತಿ ಏನಕ್ಕೆ ಮಾಡ್ತಾ ಇದಾರೆ ಅಂತ ಕೂಡ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ನಿಜವಾಗ್ಲಲ್ಲಿ ಎಲ್ಲಾ ಕೆಲಸ ಮಾಡ್ಕೊಂಡ್ ಬಂದಿದ್ದೀರಾ, ಇವಾಗ ಹಳ್ಳಿಗಳಿಂದ ಹಿಡಿದು ರಾಜ್ಯ ಮಟ್ಟದಲ್ಲಿ ತನಕ ಮಾಡಿದೀರಾ. ಇವಾಗ ನಿಮ್ಗೆ ಆ ಜಾತಿ ಈ ಜಾತಿ ಅಂತ ಏನಿಲ್ಲ, ನೀವು ದಲಿತ ಸಂಘಟನೆಗಳಲ್ಲೂ ಮಾಡಿದೀರಾ, OBC ಅಲ್ಲೂ ಮಾಡಿದೀರಾ, ಜನರಲ್ ಇರೋರ್ನ ಹಾಕೊಂಡ್ ಮಾಡಿದೀರಾ, ಪಬ್ಲಿಕ್ ವೆಲ್ಫೇರ್ ಟ್ರಸ್ಟ್ಗಳಲ್ಲಿ ಮಾಡಿದೀರಾ, ಬೇರೆ ಬೇರೆ ರೀತಿ ಎಲ್ಲಾ ಸಂಘಟನೆಗಳಲ್ಲೂ ನೋಡಿದೀರಾ. ಇವಾಗ ಜಾತಿ ಸಮೀಕ್ಷೆಯಲ್ಲಿ ನಿಜವಾಗ್ಲೂ ಸರ್ಕಾರ ಮಾಡ್ತಾ ಇರೋದು ಅವ್ರಿಗೆ ಒಳ್ಳೇದಾಗೋ ತರನ?
ಈ ಜಾತಿ ಸಮೀಕ್ಷೆ ಮಾಡ್ತಾ ಇರೋದು ರಾಜಕಾರಣಿಗಳಿಗೆ ಮಾತ್ರ. ರಾಜಕಾರಣಿಗಳು ಬಿಟ್ಟು ಎಲ್ಲಾ ಪಾರ್ಟಿ ರಾಜಕಾರಣಿಗಳಿಗೆ ಮಾತ್ರ ಇದು ಅನುಕೂಲ ಆಗುತ್ತೆ. ಬಡವರಿಗೆ, ಬಗ್ಗರಿಗೆ, ನಿಜವಾದ ದಲಿತರಿಗೆ, ನಿಜವಾದ ನಿರ್ಗತಿಕರಿಗೆ ಯಾವುದೇ ರೀತಿ ಅನುಕೂಲ ಆಗೋದಿಲ್ಲ. ಯಾವ ರೀತಿ ಅಂತಂತಂದ್ರೆ, ಈಗ ಸುಮಾರು ಜಾತಿ ಗಣತಿಯಲ್ಲಿ ಈಗ ನಮ್ಮ ಕರ್ನಾಟಕದಲ್ಲಿ ಸುಮಾರು ನಿರ್ಗತಿಕರಿದ್ದಾರೆ. ಜಾತಿ ಗಣತಿ ಬರೋದೇ ಇಲ್ಲ. ಅವರು ನಿಜ ಬಡವರಾಗಿರ್ತಾರೆ. ಅವ್ರಿಗೆ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮಾನ್ಯತೆ ಸಿಕ್ಕೋದೇ ಇಲ್ಲ. ಅವಾಗ ಎಲ್ಲಿ ಅನುಕೂಲ ಆಗುತ್ತೆ? ಅನುಕೂಲ ಆಗೋದಿಲ್ಲ. ನಿಜ ತಾನೇ?
ಇವಾಗ ನಿಜ ಸರ್, 1931ರಲ್ಲಿ ಒಂದ್ಕಿಂತ ಜಾತಿ ಗಣತಿ ಆಗ್ತೈತೆ. ಏನಕ್ಕೆ ಅಂತಂದ್ರೆ ಯಾರ್ಯಾರು ಶೈಕ್ಷಣಿಕವಾಗ್ಲಿ ಸಾಮಾಜಿಕವಾಗ್ಲಿ ಹಿಂದುಳಿದಿರ್ತಾರೆ ಅವ್ರಿಗೆ ಉದ್ಯೋಗ ಅವಕಾಶ ಆಗಿರ್ಬೋದು, ಇಲ್ಲ ಅಂದ್ರೆ ಎಜುಕೇಶನ್ ವೈಸ್ ಇರ್ಬೋದು, ಏನಾದ್ರೂ ಅವ್ರಿಗೆ ಸಾಮಾಜಿಕವಾಗಿ ಒಂಥರ ಡೆವಲಪ್ಮೆಂಟ್ ಆಗಿ ಅವ್ರು ಸ್ವಲ್ಪ ಮುಂದೆ ಬಂದ್ರೆ ಸಮಾಜಕ್ಕೆ ಒಂದ್ ಕೊಡುಗೆ ಆಗುತ್ತೆ, ಆ ಜಾತಿನೂ ಸ್ವಲ್ಪ ಮುಂದೆ ಬರುತ್ತೆ ಅಂತ ಅಂದ್ಬಿಟ್ಟು ಮಾಡಿದ್ರು.
ಈಗ ನೀವು ಹೇಳಿದ ಕರೆಕ್ಟ್. 1931ರಲ್ಲಿ ಪ್ರಥಮವಾಗಿ ಜಾತಿ ಗಣತಿ ಮಾಡ್ಬೇಕಾದ್ರೆ ಅವಾಗ SC ST ಬಿಟ್ಟು ಬೇರೆ ಈಚೆಗೆ ಬಂದಿಲ್ಲ.
ಅದೇ ಯಾಕೆ ಬಂದಿಲ್ಲ?
ಯಾಕೆಂತಂದ್ರೆ ಅವರು ಎಲ್ಲ ಆರ್ಥಿಕವಾಗಿ ಸಮಾಜಕ್ಕೆ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕಾನ್ಸೆಪ್ಟ್ ಅದು. ಆ ತರ ಇಟ್ಕೊಂಡು ಅವ್ರು ಏನ್ ಮಾಡಿದ್ರು, 1931 ಅಲ್ಲಿ ಸಮೀಕ್ಷೆ ಮಾಡಿದ್ರು, ಫಸ್ಟ್ ಸ್ಟಾರ್ಟ್ ಮಾಡಿದ್ರು ಅವಾಗ. ಅಲ್ಲಿಂದ ಬರ್ತಾ ಬರ್ತಾ ಈಗ ಬರುತ್ತೆ, ಈಗ 2025, 24, 25 ಮತ್ತು 25, 26 ಈಗ ಪ್ರೆಸೆಂಟ್ ಗೌರ್ಮೆಂಟ್ ಅಲ್ಲಿ ಮಾಡ್ತಕ್ಕಂಥದ್ದು. ಈಗ SC ST ಸೇರಿಸಿ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಕುರುಬರು, ಬೆಸ್ತರು ಎಲ್ಲರೂ ಎಲ್ಲಾ ಜಾತಿನ ಯಾವ ಜನಾಂಗ ಎಷ್ಟು ಇದ್ದಾರೆ, ಎಷ್ಟು ಜನಸಂಖ್ಯೆ ಇದ್ದಾರೆ, ಅದು ಇಂಟೆನ್ಷನ್ ಏನ್ ಗೊತ್ತಾ, ಸಮಾಜಕ್ಕೆ ಮತ್ತು ಜಾತಿಯವ್ರಿಗೆ ಅವ್ರಿಗೆ ಏನ್ ಅನ್ಸುತ್ತೆ, ನಾವು ನಮಗೆ ಏನು ಅನುಕೂಲ ಮಾಡ್ತಾರೆ, ನಮ್ಗೆ ಉದ್ಧಾರ ಮಾಡ್ತಾರೆ, ಈ ಸಮೀಕ್ಷೆಯಿಂದ ನಮ್ಗೆ ಅನುಕೂಲ ಆಗುತ್ತೆ ಅಂತ ಜನಕ್ಕೆ ಗೊತ್ತಾಗುತ್ತೆ ಅಷ್ಟೇ. ಬಟ್ ಇದ್ರ ದುರುದ್ದೇಶ ಏನ್ ಗೊತ್ತಾ, ರಾಜಕೀಯವಾಗಿ ಇಡೀ ನಮ್ಮ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ರಾಜಕಾರಣ ಜಾತಿ ಆಧಾರಿತ ರಾಜಕಾರಣ. ಇದರಿಂದ ಏನಾಗುತ್ತೆ ಗೊತ್ತಾ, ಈ ಸಮೀಕ್ಷೆ ಯಾವ ಯಾವ ಜಾತಿ ಎಷ್ಟಿದ್ರೆ ಎಷ್ಟು ನಮ್ಗೆ ಇನ್ಕಮ್ ಆಗುತ್ತೆ, ಆ ಓಟ್ ಎಲ್ಲಿ ಡೈವರ್ಟ್ ಆಗುತ್ತೆ. ಸೊ ಇದ್ರ ಬಿಟ್ಟು ಉದ್ಧಾರ ಮಾಡಕ್ಕೂ ಸೇರ್ಸೋಕ್ಕಾಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ಇದು ಈ ಜಾತಿ ಸಮೀಕ್ಷೆಯ ಒಂದು ವೀಕ್ನೆಸ್ ಪಾಯಿಂಟ್.
ಅಲ್ಲ, ಇವಾಗ ಜಾತಿ ಸಮೀಕ್ಷೆ ಮಾಡ್ತಾ ಇರೋದೇ ಆರ್ಥಿಕವಾಗ್ಲಿ ಶೈಕ್ಷಣಿಕವಾಗ್ಲಿ ಹಿಂದುಳಿದವ್ರು ಮುಂದೆ ತರ್ತೀವಿ ಅಂತ ಆಕ್ಚುಲಿ ಮಾಡ್ತಾ ಇರೋದು ಎಲ್ಲಾ ಕಡೆನೂ.
ನಿಜ ನಿಜ,
ಇವಾಗ ಅಷ್ಟೊಂದ್ ಜನನ ಕೆಲ್ಸಗಳು ಬಿಟ್ಟು ಪಾಪ ಮನೆ ಮನೆಗೂ ಕಳ್ಸಿ ಅವ್ರದ್ದೆಲ್ಲ ಇನ್ನ ಬರೀ ಒಂದು ವೋಟ್ ಬ್ಯಾಂಕ್ ಮಾಡ್ತಾವ್ರೆ ಅಂತಂದ್ರೆ ಅದ್ ಇನ್ವೆಸ್ಟ್ ಆಗುತ್ತಲ್ಲ.
100ಕ್ಕೆ 100% ಸತ್ಯ ಇದು. ಇದು ವೋಟ್ ಬ್ಯಾಂಕಿಂಗ್ ರಾಜಕಾರಣಕ್ಕೋಸ್ಕರ ಮಾತ್ರ, ಒಂದೇ ಪಾರ್ಟಿ ಅಂತಲ್ಲ, ಎಲ್ಲಾ ರಾಜಕೀಯ ರಾಜಕಾರಣಿಗಳು, ಎಲ್ಲಾ ಪಾರ್ಟಿಯ ರಾಜಕಾರಣಿಗಳು ಕೂಡ ನಮ್ಮ ಸಾರ್ವಜನಿಕರನ್ನ ಉದ್ಧಾರ ಮಾಡೋದಕ್ಕೆ ಇದು ಸಮೀಕ್ಷೆ ಮಾಡೋದಿಲ್ಲ. ಉದಾಹರಣೆಯಾಗಿ ಸುಮಾರು ಕ್ಯಾಸ್ಟ್ಗಳಿದಾವೆ. ಈಗ SC ST ಉದಾಹರಣೆ ಮಾಡ್ತಾರೆ. SC ST Dalit ಸಮುದಾಯನ ನಾವು ಅವರು ಆರ್ಥಿಕವಾಗಿ ಸಮಾಜಕ್ಕೆ ಉದ್ಧಾರ ಮಾಡಿದ್ರೆ ಅಂತ ಹೇಳ್ತಾರೆ, ನಿಜನಾ? ಆ ಜಾತಿಗಳು ಬಿಟ್ಟು ಬೇರೆ ಜಾತಿಗಳು ಕೂಡ ಇದ್ದಾರೆ, ಸುಮಾರು ಜಾತಿಗಳಿದಾವೆ. ಅವರು ನಿರ್ಗತಿಕರಾಗಿರ್ತಕ್ಕಂಥ, ಬಡವರಾಗಿರ್ತಕ್ಕಂಥ, ಬಡವರಿರ್ತಾರೆ. ಅವರಿಗೆ ಸಮೀಕ್ಷೆ ಮಾಡೋರ್ಗೆ ಏನ್ ಬೆನಿಫಿಟ್ ಕೊಡ್ತಾರೆ, ಮತ್ತೆ ಏನ್ ಇದ್ ಮಾಡ್ತಾರೆ? ಆಯ್ತು, ಈಗ ಒಂದ್ ಯಾವ್ದೋ ಒಂದ್ ಜಾತಿನ STಗ ಮತ್ತೆ SCಗ ಸೇರಿಸ್ಬೇಕು, ಏನ್ ಪ್ರೊಸೀಜರ್ ಏನು? ಇವರು ರಿಲಿಜನ್ ಈಗ ಕರ್ನಾಟಕ ಗೌರ್ಮೆಂಟ್ ಏನ್ ಮಾಡುತ್ತೆ, ಇವ್ರು ಏನ್ ಮಾಡ್ತಾರೆ, ಒಂದು ಸರ್ವೆ ಮಾಡಿ ತುಂಬಾ ಹಿಂದುಳಿದ ಈ ಜನಾಂಗದವರು ತುಂಬಾ ಹಿಂದುಳಿದವ್ರೆ, ಬಡವರು ಅಂತ ಸಮೀಕ್ಷೆ ಮಾಡ್ಬಿಟ್ಟು ಅದನ್ನ ರೆಕಗ್ನೈಸ್ ಮಾಡಿ ಅಲ್ಲಿಂದ ಸೆಂಟ್ರಲ್ ಕಳ್ಸ್ಕೋಬೇಕು, ಸೆಂಟ್ರಲ್ ಇಂದ ಸೆಂಟ್ರಲ್ ಅಪ್ರೂವಲ್ ಮಾಡ್ಬೇಕು. ಇದು ಬರೋಷ್ಟೊತ್ತಿಗೆ 10 ವರ್ಷ 5 ವರ್ಷ ಮುಗಿದೋಗುತ್ತೆ. ಯಾರು ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ಕೊಟ್ರೆ ಎಲ್ಲ ಸ್ಟೇ ಕೊಡ್ತಾರೆ. ಕಾನ್ಸ್ಟಿಟ್ಯೂಷನ್ ಕ್ಲಿಯರ್ ಆಗಿ ಹೇಳುತ್ತೆ, ಒಂದು ಸಮೀಕ್ಷೆ ಮಾಡಿ ಅದು ಎಕ್ಸಿಕ್ಯೂಟ್ ಮಾಡ್ಬೇಕಾದ್ರೆ ಸಪರೇಟ್ ಇವರೇ ಮನೆ ಮಾಡೋಕ್ಕಾಗೋದಿಲ್ಲ. ಇದು ತಕ್ಷಣಕ್ಕೆ ಏನ್ ಮಾಡ್ತಾರೆ, ಸಾರ್ವಜನಿಕರಿಗೆ ಮತ್ತು ಬಡವರಿಗೆ ಯಾವ ಸಮುದಾಯನ ನಾವು ಅಟ್ರಾಕ್ಟ್ ಮಾಡ್ಬೇಕು, ಆ ಸಮುದಾಯನ ಅಟ್ರಾಕ್ಟ್ ಮಾಡೋದಕ್ಕೆ ಸಮೀಕ್ಷೆ ಮಾಡಿ ಅವರು ನಾವು ಸಪೋರ್ಟ್ ಮಾಡ್ತೀವಿ, ಮತ್ತೆ ನಮ್ಮ ಕಡೆ ಒಲವಿರ್ತೀವಿ, ನಾವು ನಿಮ್ಗೆ ಇರ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ ವಿನಃ ಈ ಜಾತಿ ಸಮೀಕ್ಷೆಯಿಂದ 100ಕ್ಕೆ 100% ಯಾರೇ ಸಮುದಾಯಕ್ಕೆ ಯಾರಿಗೂ ಉದ್ಧಾರ ಆಗೋದಿಲ್ಲ, ಉದ್ಧಾರ ಮಾಡೋದಿಲ್ಲ. ಇದು ಸತ್ಯ.
ಸರ್, ಇಷ್ಟೊತ್ತು ತನಕ ನೀವು ಮಾತಾಡಿದ್ರಿ, ಮಾತಾಡಿ ಏನಂತ ಹೇಳಿದ್ರಿ, ಯಾರಿಗೂ ಉದ್ಧಾರ ಮಾಡಲ್ಲ ಇವರು, ಸುಮ್ನೆ ಸಮೀಕ್ಷೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಈ ತರ ಮಾಡಿದ್ರೆ ಸಾರ್ವಜನಿಕರ ತೆರಿಗೆ ಹಣನೂ ಲಾಸ್ ಮಾಡ್ದಂಗೆ ಇವರು ಸರ್ಕಾರದಲ್ಲಿ ಡೆವಲಪ್ಮೆಂಟ್ಗಳು ಆಗಲ್ಲ, ಆ ದುಡ್ಡನ್ನ ತಗೊಂಡು ಎಲ್ಲಾದ್ರೂ ಹಾಕ್ಬೋದಾಗಿತ್ತು. ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾರೆ ನಿಮ್ ಲೆಕ್ಕದಲ್ಲಿ?
ಈ ಜಾತಿ ಸಮೀಕ್ಷೆ ಮಾಡೋದು ಉದ್ದೇಶ, ಕಾನೂನು ಎಲ್ಲ ಓಕೆ, ಅದು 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 ಎಕ್ಸಿಕ್ಯೂಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಹೆಂಗೆ ಅಂತಂದ್ರೆ, ಒಂದು ಜಾತಿನ ಒಂದು ಸಮುದಾಯನ ಸರ್ವೆ ಮಾಡಿ ಯಾರು ಹಿಂದುಳಿದವರು, ಯಾರು ಬಡವರು, ಯಾರು ನಿರ್ಗತಿಕರು, ಯಾರು ಅಲೆಮಾರಿ ಜನಾಂಗರು ಅಂತವ್ರನ್ನ ಫೈಂಡ್ ಔಟ್ ಮಾಡಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾರು ಉದ್ಧಾರ ಆಗಿದ್ದಾರೆ ಅಂತವ್ರನ್ನ ನಾವು ಮೇಲಕ್ಕೆತ್ತ ಕೆಲಸನ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಸರ್, ಇವಾಗ ಅವರು 60 ಕ್ವಶನ್ ಕೇಳ್ತಾ ಇದ್ದಾರೆ. ಅದ್ರಲ್ಲಿ ನೀವು ಕೇಳಿದ್ದೆಲ್ಲಾನು ಇದಾವೆ. ಅವ್ರ ಆರ್ಥಿಕ ಪರಿಸ್ಥಿತಿ ಏನೋ, ಅವ್ರದ್ದು ಇನ್ನೊಂದೇನೋ, ಅವ್ರ ಹತ್ರ ಎಷ್ಟು ಕುರಿಗಳಿದಾವೆ, ಎಷ್ಟು ಮೇಕೆಗಳಿದಾವೆ, ಎಷ್ಟು ಲೋನ್ ಇದೆ, ಲೋನ್ ಇದೆ ಅಲ್ಲ, ಎಷ್ಟು ಇನ್ಕಮ್ ಇದೆ ಅಂತ 60 ಪ್ರಶ್ನೆಗಳು ಇಟ್ಟಿದಾರಲ್ಲ ಸರ್ ನೀವ್ ಹೇಳಿರೋಗ.
ಈಗ ಎಲ್ಲ ಕರೆಕ್ಟು, ಕಾನೂನು ಇರೋದು ಅದು ಸಮೀಕ್ಷೆ ಮಾಡೋದು ಕಾನೂನು ಕರೆಕ್ಟ್ ಅಂದ್ರೆ ಸಮೀಕ್ಷೆ ಮಾಡೋದು ಸರಿ, ಉದ್ದೇಶ ಕರೆಕ್ಟ್ ಅದು ಅಂದ್ರೆ.
ಹ್ಮ್ ಹ್ಮ್
ಬಟ್ ಅದನ್ನ ಉದ್ದೇಶನ ಈಡೇರಿಸಲ್ಲ ಅಷ್ಟೇ, ಇನ್ನೇನಿಲ್ಲ. ರಾಜಕಾರಣ ಏನಾದ್ರು ಉದ್ದೇಶನ ಈಡೇರಿಸಿದ್ರೆ ಅದು ಸಂಪೂರ್ಣ ಸಕ್ಸಸ್ ಆಗುತ್ತೆ.
ಹ್ಮ್
ಈಗ ಏನಂತಂದ್ರೆ ಅವರು ದುರುದ್ದೇಶ ಇಟ್ಕೊಂಡಿರ್ತಾರೆ. ದುರುದ್ದೇಶ ಅಂದ್ರೆ ಎಕ್ಸಿಕ್ಯೂಟ್ ಮಾಡಕ್ ಆಗೋದಿಲ್ಲ. ಆಯ್ತು, ಅವ್ರು ನಾನು ಯಾರೋ ಒಬ್ಬ ನಾನು ಸಾಚ ನಾನು ಬಂದು ಇಲ್ಲ ಯಾವ್ದೋ ಒಂದು ಸಮುದಾಯನ ನಾನು ನಿರ್ಗತಿಕರಿದ್ದಾರೆ, ಬಡವರಿದ್ದಾರೆ ಅಂತ ಸೇರಿಸ್ಬೇಕು ಅಂತ ತೀರ್ಮಾನ ತಗೊಂಡ್ರು ಕೂಡ ಆ ಜಾತಿಗಳಲ್ಲೇ ಇನ್ನು ಪಂಗಡಗಳು ಎದ್ದೊಳ್ತಾರೆ, ಕಿರಿಕ್ ಮಾಡ್ತಾರೆ. ನನಗೆ ಅವ್ರು ಕೊಡಬಾರ್ದು, ನನಗೆ ಮೀಸಲಾತಿ ಕೊಡ್ಬೇಕು, ಅವ್ರು ಕೊಡಬಾರ್ದು, ನಾವು ಅವ್ರಿಗೇನೆ ಬಡವರಿದ್ರೆ ಅಂತ ಒಂದೇ ಜಾತಿಯಲ್ಲ ಐದಾರು ಜನ ಎದ್ದು ಬಿಡ್ತಾರೆ.
ಸರ್, ಇವಾಗ ನಂದೊಂದೇ ಒಂದು ಡೌಟ್ ಇದೆ.
ಹ್ಮ್ ಹ್ಮ್
ಏನು ಅಂತಂದ್ರೆ ಯಾವ ಆಧಾರದ ಮೇಲೆ ಕೊಡ್ತಾರೆ ಅಂತ ಅಂದ್ಬಿಟ್ಟು, ಇವಾಗ ಅವ್ರು ಮಾಡೋ ವೃತ್ತಿ ಮೇಲೆ ಕೊಡ್ತಾರಾ, ಇಲ್ಲ ಅಂದ್ರೆ ಯಾವ ತರ ಡಿವೈಡ್ ಮಾಡ್ತಾರೆ? ಇವ್ರಿಗೆ ಸರ್ಕಾರದಿಂದ ಸವಲತ್ತು ಕೊಡ್ಬೋದು. ಯಾಕೆ ಅಂದ್ರೆ ಸುಮಾರು ಜನಕ್ಕೆ ತೆರಿಗೆ ಹಣ ಇರುತ್ತೆ, ಹಿಂದುಳಿದವ್ರು ಮುಂದೆ ಬರ್ಲಿ, ಸರ್ಕಾರಿ ಶಾಲೆಗಳಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ತೆರಿಗೆ ಹಣದಿಂದಾನೇ ಬರೋದು. ಏನಕ್ಕೆ ಈ ಕ್ವಶನ್ ಕೇಳ್ತಾ ಇರೋದು, ಯಾವ ಆಧಾರದ ಮೇಲೆ ಕೊಡ್ಬೇಕು ಅಂತ ಅಂದ್ಬಿಟ್ಟು ಅಂತಂದ್ರೆ?
ಈಗ ಜಾತಿಯ ಸಮುದಾಯವನ್ನ ಯಾರು ಕೆಳಮಟ್ಟದಲ್ಲಿ ಇರ್ತಾವ ಸಮೀಕ್ಷೆ, ಅದರಲ್ಲಿ 60 ಕ್ವಶನ್ ಇರುತ್ತೆ.
ಹ್ಮ್ ಹ್ಮ್
60 ಕ್ವಶನ್ ಅಲ್ಲಿ ಕೂಡ ಅಲ್ಲಿ ಅವರ ಸಮುದಾಯ ಆರ್ಥಿಕವಾಗಿ ಬಡವರ, ಏನ್ ಕೆಲಸ ಮಾಡ್ತಾರೆ, ಏನ್ ಉದ್ಯೋಗ ಮಾಡ್ತಾರೆ, ಬರೇ ಕಸುಬುಯಿಂದ ನಾವು ತೀರ್ಮಾನ ಮಾಡೋದಿಲ್ಲ. ಮತ್ತೆ ಕಸುಬು ಮತ್ತೆ ಅವರ ಕೆಲಸ ಮತ್ತೆ ಅವ್ರು ಏನ್ ಯಾವ ಸ್ಥಿತಿಗತಿಗಳನ್ನ ಕಂಪ್ಲೀಟ್ ಸ್ಥಿತಿಗತಿಗಳನ್ನ ನೋಡ್ಕೊಂಡು ಅವಾಗ ಆರ್ಥಿಕವಾಗಿ ಅವರು ರಿಪೋರ್ಟ್ ಮಾಡ್ತಾರೆ.
ಅದೇ ಯಾವ ತರ ಅಂತ
ತನಿಖೆ ಮಾಡಬೇಕು, ಅದನ್ನೇ ಜಾತಿ ಸಮೀಕ್ಷೆ.
ಸರ್. ಇವಾಗ 60 ಕ್ವಶನ್ಗೂ ಉತ್ತರ ನಿಮ್ಗೆ ಇಷ್ಟ ಇದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಬೇಡ ಅಷ್ಟೇ.
ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅದು ಕಾನೂನು ಇರ್ತಕ್ಕಂಥ ಅದು ಸರಿಯಾಗಿದೆ, ಅದರಲ್ಲಿ ಏನಿಲ್ಲ.
ಹ್ಮ್ ಹ್ಮ್
ಬಟ್ ಕೊಡ್ತಕ್ಕಂಥದ್ದು ಸರಿಯಾಗಿದೆ ಅದು, ಮತ್ತೆ ಅದನ್ನ ರಿಸೀವ್ ತಗೊಂಡು ಅದನ್ನ ಪುಟಪ್ ಮಾಡಿ ಎಕ್ಸಿಕ್ಯೂಟ್ ಮಾಡೋದು ಸರಿ ಇಲ್ಲ, ಸರಿ ಮಾಡೋದಿಲ್ಲ ಅಂತ ಅಷ್ಟೇ ನನ್ಗೆ ವಿರೋಧ ಇರೋದು.
ಅಂದ್ರೆ ಇವಾಗ ಸರ್ಕಾರದಲ್ಲಿ ಇರ್ಬೋದು, ಇವಾಗ ನಿಮ್ ಲೆಕ್ಕಕ್ಕೆ ಹೋದ್ರೆ ರಾಜಕಾರಣಿಗಳು ಅವ್ರವ್ರ ಬೆಳೆ ಬೇಯಿಸ್ಕೊಂಡು ಹೋದಕ್ ಮಾತ್ರ ಮಾಡ್ತಾ ಇದಾರೆ.
ಅಷ್ಟು ಬಿಟ್ಟು ಬೇರೆ ಏನಿಲ್ಲ.
ಇವಾಗ ಹಿಂದುಳಿದವರು ಹಿಂದೆನೆ ಉಳ್ದಿದ್ದಾರೆ, ಮುಂದಕ್ಕೆ ಹೋಗ್ತಾ ಇರೋರು ಮುಂದಕ್ಕೆ ಹೋಗ್ತಾ ಇರ್ತಾರೆ.
ಬಟ್
ಯಾರು ಪ್ರಬಲವಾಗಿರ್ತಾರೆ ಅವ್ರು ರಾಜಕಾರಣ ಮಾಡ್ಕೊಂಡೋದಕ್ಕೋಸ್ಕರ ಅವ್ರ ಜಾತಿಗಳನ್ನ ಎಕ್ಸ್ಪೋಸ್ ಮಾಡ್ತಾರೆ ಅಂತ ನೀವ್ ಹೇಳ್ತಾ ಇರೋದು.
100% ಸತ್ಯ ಇದು. ಬಟ್ ಯಾರು ಬಡವರಿದ್ದಾರೆ, ಜಾತಿ ಸಮೀಕ್ಷೆ ಸರಿ ಮಾಡ್ಬೇಕು, ಕರೆಕ್ಟಾಗಿ ಮಾಡ್ಬೇಕು, ಮಾಡಿ ಎಕ್ಸಿಕ್ಯೂಟ್ ಮಾಡಿ ಯಾರು ಸಮೀಕ್ಷೆ ಮಾಡೋದು, ಯಾರು ಬಡವರಿದ್ದಾರೆ, ಯಾರು ಸಮಾಜದಲ್ಲಿ ಹಿಂದುಳಿದ ಅಂತ ಜಾತಿಯನ್ನ ನಾವು ಪುಷಪ್ ಮಾಡಿ ಸರ್ಕಾರ ಸೌಲಭ್ಯ ಕೊಡೋದಕ್ಕೆ, ಸರ್ಕಾರ ಸೌಲಭ್ಯ ಸಮೀಕ್ಷೆ ಉದ್ದೇಶ ಅವರನ್ನ ಮೇಲಕ್ಕೆ ಎತ್ತಬೇಕು ಅಂತ.
ಕರೆಕ್ಟ್ ಸರ್, ಇವಾಗ ನಾನು ಅದನ್ನ ಕೇಳಿದ್ದು ಯಾವ ಆಧಾರದ ಮೇಲೆ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಇವಾಗ ಯಾವ ಆಧಾರದ ಮೇಲೆ ಫಿಕ್ಸ್ ಆಗ್ತಾರೆ ಅಂದ್ರೆ ಅವ್ರ ಆರ್ಥಿಕತೆ ಮೇಲೆ ಫಿಕ್ಸ್ ಆಗ್ತಾರೆ.
ಅದು 100% ಸತ್ಯ.
ಅಂದ್ರೆ ಅವ್ರು ಎಜುಕೇಶನ್ ಯಾವ ತರ ಇದೆ ಅಂದ್ರೆ ಅವ್ರ ಮನೆಗಳಲ್ಲಿ ಇವಾಗ ಒಂದ್ 10 ಜನ ಇರ್ತಾರೆ, 10 ಜನದಲ್ಲಿ ಒಂದು 5 ಜನ ಓದಿದ್ರು ಅವ್ರು ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ, ಓದಿಸ್ತಾ ಇದ್ದಾರೆ ಅಂತ.
ಕಸುಬು, ವೃತ್ತಿ, ಮನೆ ಜಮೀನ್ ಇದೆಯಾ, ಕೂಲಿ ಮಾಡ್ತಾರ, ಕೆಲಸ ಮಾಡ್ತಾರ, ಆರ್ಥಿಕ ಸ್ಥಿತಿ ಕಂಪ್ಲೀಟ್ ಅದನ್ನ ಎನ್ಕ್ವೈರಿ ಮಾಡ್ತಾರೆ.
ಸರ್, ಇವಾಗ ರೈತರು ಇರ್ತಾರೆ, ನೀವ್ ಹೇಳ್ದಂಗೆ ಜಮೀನ್ ಇರುತ್ತೆ. ಇವತ್ತು ರೈತರಿಗೆ ಕರೆಕ್ಟ್ ಆಗಿ ಬೆಳೆ ಇದ್ರೆ ಇದಿರಲ್ಲ, ರೇಟ್ ಇರಲ್ಲ. ಕರೆಕ್ಟ್ ಆಗಿ ಒಂದೊಂದ್ ಟೈಮಲ್ಲಿ ರೇಟ್ ಇದ್ದಾಗ ಮಳೆ ಬಂದು ಹೊರಟೋಗುತ್ತೆ. ಇನ್ನೊಂದು APMC market ಅಲ್ಲೆಲ್ಲ ಜಾಸ್ತಿ ಇರುತ್ತೆ. ಇವಾಗ ಬರೀ ಒಂದ್ ಲ್ಯಾಂಡ್ ಮೇಲೆ ಮಾಡ್ತಾರೆ ಅಂತಂದ್ರೆ ಈ ಪರ್ಮನೆಂಟ್ ಆಗಿ ಅವ್ರಿಗೆ ಇಷ್ಟೇ ಅಮೌಂಟ್ ಫಿಕ್ಸೆಡ್ ಅಂತ ಬರಲ್ಲ ಸರ್ ರೈತರಿಗೆ.
ಈಗ ನಮ್ಮ ದೇಶದಲ್ಲಿ ರೈತರು ದುರದೃಷ್ಟ.
ಹ್ಮ್
ಈಗ ಎಲ್ಲಾ ಸಮುದಾಯದ ಸಾಕೋರು ರೈತರು.
ಹ್ಮ್
ಯಾಕಂದ್ರೆ ಅವ್ರಿಗೆ ಬೆಳೆದಾಗ ರೇಟ್ ಬರೋದಿಲ್ಲ, ಇಲ್ದಾಗ ಬೇರೆ ತರ ಸಮಸ್ಯೆಗಳು, ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಕಾನೂನಲ್ಲಿ ಎಲ್ಲ ಇದೆ, ಸರ್ಕಾರಗಳು ಮಾನ್ಯತೆ ಕೊಡೋದಿಲ್ಲ. ಒಂದು ಪ್ರತಿಯೊಬ್ಬರು ಕೂಡ ಉದಾಹರಣೆ ನಮ್ಮ ತಾಲೂಕಲ್ಲಿ ಮೆಕ್ಕೆಜೋಳ ಬರೋದು, ಮೆಕ್ಕೆಜೋಳ ಬೆಳೆದವ್ರೆ.
ಹ್ಮ್
ಮೆಕ್ಕೆಜೋಳದಲ್ಲಿ ಒಂದು ಕ್ವಿಂಟಲ್ಗೆ 1000, 1700, 500, 300 ಅಂತಾರೆ.
ಹ್ಮ್
ಒಂದಕ್ಕೆ ಒಂದು ಎಕರೆಗೆ 20-30 ಕ್ವಿಂಟಲ್ ಬೆಳೀತಾರೆ.
ಹ್ಮ್
ಅವನು ಬೆಳೆಯೋದಕ್ಕೆ 50,000 ಲಕ್ಷ ಖರ್ಚು ಮಾಡ್ತಾನೆ.
ಹ್ಮ್ ಅದ್ರನ್ನೇ ಸರ್ ನಾನು ನಿಮ್ಗೆ ಕೇಳ್ತಾ ಇರೋದು, ಇವಾಗ ರೈತರಿಗೆ ಯಾವ ತರ ಇನ್ಕಮ್ ಲೆಕ್ಕ ಹಾಕ್ತಾರೆ?
ಅವ್ನಿಗೆ ಎಲ್ಲಿ ಸಿಗ್ತದೆ ನ್ಯಾಯ? ಹ್ಮ್ ಹ್ಮ್
ಇವಾಗ ನಂದೊಂದ್ 5 ಎಕರೆ ಜಮೀನ್ ಐತೆ, ನಾನ್ ಬೆಳಿತೀನಿ ಬೆಳೆ, ಇವಾಗ ನನ್ಗ್ ಟ್ಯಾಕ್ಸ್ ಇಲ್ಲ ಇನ್ನೊಂದಿಲ್ಲ ರೈತರಿಗೆ ಅಂತಾರೆ.
ಹ್ಮ್ ಹ್ಮ್
ನಾನ್ ಗಾಡಿ ತರಿಸ್ತೀನಿ, ಡೀಸೆಲ್ಗೆ ದುಡ್ಡು ಅವ್ನ್ ಹಾಗೆ ಹಾಕ್ತಾನೆ, ಬಾಡಿಗೆದ್ ಹಾಕ್ತಾನೆ, ಟೋಲ್ ಹಾಕ್ತಾನೆ.
ಹ್ಮ್ ಹ್ಮ್
ನನ್ ಡೈರೆಕ್ಟ್ ಆಗಿ ಬೀಳಿಲ್ಲ ಅಂದ್ರೂ ಇಂಡೈರೆಕ್ಟ್ ಆಗಿ ಬೀಳ್ತೈತೆ.
ಹ್ಮ್
ಇವಾಗ ನಾನು ಇನ್ಕಮ್ ಯಾವ ತರ ತೋರಿಸ್ತೀನಿ? ಇವಾಗ ಒಂದ್ ಟೈಮಲ್ಲಿ ಕೆಜಿ ಟೊಮಾಟೊ ಬಂದ್ಬಿಟ್ಟು 15 ರೂಪಾಯಿ ಇರ್ತೈತೆ, ಒಂದ್ ಟೈಮಲ್ಲಿ 2 ರೂಪಾಯಿ ಇರ್ತೈತೆ.
ಹ್ಮ್ ಹ್ಮ್
ಯಾವ್ದ್ ಆಧಾರದ ಮೇಲೆ ನಾನು ಮುಂದೆ ಇದ್ದೀನ ಹಿಂದೆ ಇದ್ದೀನ ಅಂತ ನೀವು ಡಿಸೈಡ್ ಮಾಡ್ತೀರಾ?
ಅಗ್ರಿಕಲ್ಚರ್, ವ್ಯವಸಾಯ, ಅಗ್ರಿಕಲ್ಚರ್ ಇನ್ಕಮ್ ಅಲ್ಲಿ ಯಾವುದೇ ಅದಕ್ಕೆ ಟ್ಯಾಕ್ಸ್ ಪೇ ಅನ್ನೋದು ಅಗ್ರಿಕಲ್ಚರ್ ಇನ್ಕಮ್ ತೋರ್ಸಕ್ ಬರೋದಿಲ್ಲ.
ಬರೋದಿಲ್ಲ,
ಯಾವುದೇ ಕಾರಣಕ್ಕೂ ಅಗ್ರಿಕಲ್ಚರ್ ಅದನ್ನ ಕನ್ಸಿಡರ್ ಮಾಡಿ ಅದರಿಂದ ನಾವು ತರ್ತೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ತೋರ್ಸಕ್ ಬರೋದಿಲ್ಲ. ಅದು ಕಾನೂನಲ್ಲಿ ಪ್ರಾಮುಖ್ಯತೆ ಇಲ್ಲ, ಅದು ಮಾನ್ಯತೆ ಕೂಡ ಇಲ್ಲ.
ಇಲ್ಲ, ಬರೋದಿಲ್ಲ.
ಅಗ್ರಿಕಲ್ಚರ್ ಇದರಲ್ಲಿ ಬರೋದಿಲ್ಲ. ಬಟ್ ಸಮುದಾಯದ ಬಗ್ಗೆ ನಾವು ಚರ್ಚೆ ಮಾಡ್ಕೊಂಡು ಸಮುದಾಯದಲ್ಲಿ
ಅಲ್ಲ ಸರ್, ಇವಾಗ ನಾನು ಈ ಕ್ವಶನ್ ಏನಕ್ಕೆ ಕೇಳಕ್ ಹೇಳಿದ್, ನೀವ್ ಹೇಳಿದ್ರಲ್ವಾ ವೃತ್ತಿ ಮೇಲೆ ಬರಲ್ಲ ಅಂತ ಅಂದ್ಬಿಟ್ಟು.
ಹ್ಮ್
ಇವಾಗ ಅದೇ ವೃತ್ತಿ ಇದ್ದಾಗ ಒಂದ್ಕಿತ ರೇಟ್ ಚೆನ್ನಾಗಿದ್ದಾಗ ಚೆನ್ನಾಗ್ ಬರ್ತೈತೆ, ಒಂದ್ ಸಾಲುಗಳು ಹಂಗೆ ಇರ್ತಾವೆ. ಇವಾಗ ಅಗ್ರಿಕಲ್ಚರ್ ಮಾಡೋವಾಗ ಕೂಲಿ ಅವ್ರನ್ನ, ಟ್ರ್ಯಾಕ್ಟರ್ನ, ಇನ್ನೊಂದ್ರನ್ನ ಕರ್ಸ್ಕೊಂಡ್ರೆ ಅವ್ನ್ ಸಾಲನೂ ಅಷ್ಟೇ ಮಾಡಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಬಂದಿರೋದ್ರನ್ನೇ ನಾವ್ ನೋಡ್ತಾ ಇದ್ರೆ ಖರ್ಚಾಗಿರೋದ್ರನ್ನ ನೋಡ್ಬೇಕಲ್ಲ ಸರ್.
ಹ್ಮ್ ಅದೇ.
ಇವತ್ತು ಒಂದು ಬೆಳೆಯಲ್ಲಿ ಒಂದು ಅಷ್ಟು ದುಡ್ಡು ಲಾಭ ಬಂತು, 10 ಬೆಳೆಯಲ್ಲಿ ಲಾಸ್ ಆಗಿರ್ತಾನಲ್ವಾ ಸರ್. ಆ ಸಾಲ ತೀರ್ಸೋದಕ್ಕಾದ್ರೂ ಇವತ್ತು ನಮ್ಗೆ ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಸಬ್ಸಿಡಿ ಇನ್ನೊಂದು ಮತ್ತೊಂದು ಇದ್ರ ಮೇಲೆ ಕೊಡ್ತಾರೆ, ಯಾವ್ದ್ರ ಮೇಲೆ ಕ್ಯಾಟಗಿರಿ ಮೇಲೆ ಕೊಡ್ತಾರೆ ನಮ್ಗೆ.
ಹ್ಮ್ ಹ್ಮ್.
ಅದೊಂದ್ ಕೊಟ್ರೆ ಹಿಂದುಳಿದ ವರ್ಗದ ಮೇಲೆ ಅವ್ರಿಗೆ ಏನೋ ಒಂದ್ ಸ್ವಲ್ಪ ಅನುಕೂಲ ಆಗುತ್ತೆ. ಯಾಕೆ ಅಂದ್ರೆ ಅವ್ನ್ ನಾಳೆ ಬೋರ್ ಹಾಕ್ಸ್ಬೇಕು, ಯಾವ್ದೋ ಒಂದ್ ಗೌರ್ಮೆಂಟ್ ಸ್ಕೀಮ್ ಅಲ್ಲಿ ಬೋರ್ ಹಾಕ್ಸ್ಕೊಂತ ನಾವು ಅಲ್ವಾ?
ಅದೇ ಅದೇ.
ಇವಾಗ ರೈತರ ಯಾವ ಜಾತಿಯಲ್ಲಿ ಜಾಸ್ತಿ ಜನ ರೈತರು ಇರ್ತಾರೆ, ಯಾವ ಇದ್ರ ಮೇಲೆ ಯಾರು ರೈತರು, ಇವಾಗ ರೈತರೇ ಕಾಣಿಸ್ತಾ ಇಲ್ಲ. ಇನ್ನು ಅವ್ರ ಗೌರ್ಮೆಂಟ್ ಇಂದ ಸವಲತ್ತು ಸಿಕ್ಲಿಲ್ಲ ಅಂದ್ರೆ ಇವಾಗ ಒಂದ್ ಬೋರ್ ಬಿದ್ರೆ ಅವ್ನೇನೋ ಉಳಿಸ್ಕೊಂತಾನೆ.
ಹ್ಮ್.
ಇವಾಗ ಮಳೆ ಮೇಲೆನೆ ನಂಬ್ಕೊಂಡು ಡಿಪೆಂಡ್ ಆಗಿರಲ್ಲ ಅಲ್ವಾ ಸರ್? ಇವತ್ತು ಎಲ್ಲಾ ಕಡೆ ಬೋರ್ಗಳೇ ಇಲ್ಲ ಅಲ್ವಾ ವ್ಯವಸಾಯ ಮಾಡೋದಕ್ಕೆ?
ಈಗ ಏನಾಗುತ್ತೆ ಅಂತಂದ್ರೆ, ಈಗ ಎಲ್ಲಾ ಸಮುದಾಯದಲ್ಲೂ ರೈತರು ಇರ್ತಾರೆ.
ಹ್ಮ್
ಎಲ್ಲಾ ಸಮುದಾಯದಲ್ಲೂ ಆರ್ಥಿಕವಾಗಿ ನಾವು ಅವನ್ನ ಪುಷಪ್ ಮಾಡ್ಬೇಕು ಅಂತಂದ್ರೆ ಅಲ್ಲಿ SC ST ಸಮುದಾಯದಲ್ಲಿ ಅಲ್ಲಿ ಗೌರ್ಮೆಂಟ್ ಇಂದ ಪುಷಪ್ ಮಾಡೋದಕ್ಕೆ ಗೌರ್ಮೆಂಟ್ ಸರ್ಕಾರಿ ಸವಲತ್ತುಗಳು ಇರ್ತಕ್ಕಂಥದ್ದು ಇದೆ.
ಹ್ಮ್
ಬಟ್ ಬೇರೆ ಸಮುದಾಯಗಳಲ್ಲಿ ರೈತರಿಗೆ ಸವಲತ್ತುಗಳಿಲ್ಲ. ಉದಾಹರಣೆಗೆ ಗೊಲ್ಲರು ತಗೊಂಡ್ರಿ, ಕುರುಬರು ತಗೊಂಡ್ರಿ, ಮೆಸ್ತರು ತಗೊಂಡ್ರಿ, ಬ್ರಾಹ್ಮಣರು ತಗೊಂಡ್ರಿ, ಎಲ್ಲದ್ರಲ್ಲೂ ಬಡವರು ಇದ್ದಾರೆ.
ಹ್ಮ್
ಬಡವರಿಗೆ ಅವ್ರು ಪುಷಪ್ ಮಾಡೋದಕ್ಕೆ ಎಲ್ಲಿರುತ್ತೆ? ಅವ್ರಿಗೆ ಯಾವುದೇ ಕಡೆ ಸರ್ಕಾರಿ ಸೌಲಭ್ಯ ಸಿಗೋದಿಲ್ಲ. ಅವ್ರ ಗತಿ ಏನು, ಅವ್ರ ಪಾಡೇನು?
ಅದ್ರನ್ನೇ ಅಲ್ಲ ಸರ್ ನಾನ್ ನಿಮ್ಗೆ ಕೇಳ್ತಾ ಇರೋದು.
ಹೌದು. ಈ ಸಮೀಕ್ಷೆ ಮಾಡ್ತೀರಾ? ಈ ಸಮೀಕ್ಷೆ ಉದಾಹರಣೆಗೆ ಈ ಗೊಲ್ಲರು, ನಮ್ಮ ಗೊಲ್ಲರದ್ದು ಸಮೀಕ್ಷೆ ಮಾಡ್ತೀರಾ?
ಹ್ಮ್.
ಗೊಲ್ಲರಲ್ಲಿ ಅವರು ಈಗ ಈಗ ನಾನು ನೋಡಿದಾಗ ಸುಮಾರು ಗೊಲ್ಲರು ಕೂಡ ಏನೋ ಅವ್ರ ಮೂಲ ಕಸುಬು ದನಗಳು ಸಾಕೋದು, ಹಾಲು ಹಾಕೋದು, ಹಾಲು ಮಾರೋದು ಅವ್ರ ಕಸುಬು. ಹಾ ಹಾ.
ಇವಾಗ ಡೈರಿಯಲ್ಲಿ ಒಂದಿನ ಇದ್ದಿದ್ರೆ ಇನ್ನೊಂದ್ ದಿನ ಇರಲ್ಲ.
ಹ್ಮ್
ನಾನ್ ಹೇಳ್ತಾ ಇರೋದು ಅದ್ ನೋಡಿರೋದಕ್ಕೆ.
ಹ್ಮ್
ಇವಾಗ ಒಂದ್ ಟೈಮ್ ಅಲ್ಲಿ ಬೆಳೆ ಬಂತು, ಓಕೆ, ವರ್ಕೌಟ್ ಆಯ್ತು. ಇವಾಗ ಮೋಟ್ರು ಇಲ್ಲ, ನೀರು ಇಲ್ಲ ಅಂದಾಗ ಎಲ್ಲಿ ಹೋಗೋಣ? ಇವಾಗ ನಮ್ ಗೌರ್ಮೆಂಟ್ ಇಂದ ಸವಲತ್ತೇ ಸಿಕ್ಕಿಲ್ಲ ಅಂದ್ರೆ ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಸೇರ್ಸಾಯ್ತು ಇವಾಗ ನಮ್ಮನ್ನ.
ಹಾ ಹಾ.
ಇವಾಗ ಗೌರ್ಮೆಂಟ್ ಇಂದ ನಮ್ಗೆ ಬೋರ್ ಆಗ್ಬೋದು, ಇನ್ನೊಂದ್ ಆಗ್ಬೋದು, ಇವಾಗ ಸ್ಕಾಲರ್ಶಿಪ್ ಆಗ್ಬೋದು, ಏನೋ ಒಂದ್ ಸಿಕ್ಕಿದ್ರೆ ಇದ್ರ ಮೇಲೆ ಡಿಪೆಂಡ್ ಆಗಿಲ್ಲ ಅಂದ್ರೆ ಒಂದ್ ನಾವೇನೋ ಮಾಡ್ಕೊಂತೀವಿ.
ಈಗ ಈಗ ನಿಮ್ ಸಮುದಾಯ ಗೊಲ್ಲ ಸಮುದಾಯ. ನಿಮ್ ಸಮುದಾಯದಲ್ಲಿ ಜಾತಿ ಗಣತಿಯಲ್ಲಿ ಪಾಲ್ಗೊಂಡಿರ್ತಾರೆ ಅನ್ಕೊಳ್ರಿ.
ಹ್ಮ್.
ಈ ಜಾತಿ ಗಣತೆಯಿಂದ ಅದೇ ಜಾತಿ ಸಮೀಕ್ಷೆ ಅಂದ್ರೆ ಇದು ಇಲ್ಲಿಂದ ಡೆವಲಪ್ ಆಗ್ಬೇಕು. ನಿಜವಾದ ಜಾತಿ ಸಮೀಕ್ಷೆ ಅಂದ್ರೆ ಯಾವ ಜಾತಿ ಸಮುದಾಯ ಕೆಳಮಟ್ಟದಲ್ಲಿದೆ, ಆರ್ಥಿಕವಾಗಿ ಸಾಮಾಜಿಕ ಹಿಂದುಳಿದಿದೆಯೋ ಅಂತ ಜಾತಿಯನ್ನ ನಾವು ಮೇಲ್ಕೆತ್ತಬೇಕು ಅಲ್ವಾ?
ಆಯ್ತು ಸರ್, ಇವಾಗ ಈಗ ಹಂಗ್ ಹೇಳ್ತಾ ಇದೀರಾ ನೀವು, ಸಮೀಕ್ಷೆನೂ ಆಗಿದೆ, ಆ ರೆಕಾರ್ಡ್ಸ್ ಇದಾವೆ.
ಹ್ಮ್ ಹ್ಮ್
ಇವಾಗ ಯಾವ ತರ ಅಂತಂದ್ರೆ, ಇವಾಗ ವಿಕಿಪೀಡಿಯಾಲ್ಲೇ ಕೊಟ್ಟಿದ್ದಾನೆ ಏನಂತ, ಇವಾಗ ಗೊಲ್ಲ ಹಾಗೂ ಕಾಡ್ಗೊಲ್ಲ, ಊರ್ಗೊಲ್ರು ಆಗಿರ್ಬೋದು, ಕಾಡ್ಗೊಲ್ರು ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್. ಕಾಡುಗಳು. ಹ್ಮ್ ಹ್ಮ್ ಹ್ಮ್
ಇವಾಗ ಕಾಡ್ಗೊಲ್ರನ್ನ ಎಸ್ಟಿಗೆ ಸೇರ್ಸಿ ಅಂತ ಅಂದ್ಬಿಟ್ಟು ಸ್ಟೇಟ್ ಗೌರ್ಮೆಂಟ್ ಪ್ರಪೋಸಲ್ ಕೊಟ್ಟಿದೆ.
ಹ್ಮ್ ಹ್ಮ್.
ಯಾವ್ದಕ್ಕೆ ಸೆಂಟ್ರಲ್ ಅಲ್ಲಿ ಅಪ್ರೂವಲ್ ಆಗಿಲ್ಲ.
ಅದೇ ಅದೇ ಅದೇ.
ಇವಾಗ ಇವ್ರು ಮಾಡಿ ಸಮೀಕ್ಷೆ ಕೊಟ್ಟಿದ್ರು ಸೆಂಟ್ರಲ್ ಅಲ್ಲಿ ಅಪ್ರೂವಲ್ ಆಗಿಲ್ಲ ಅಂದ್ರೆ ಇವಾಗ ಸಮೀಕ್ಷೆಗೆ ಏನ್ ವ್ಯಾಲ್ಯೂ ಇದೆ ಸ್ಟೇಟ್ ಗೌರ್ಮೆಂಟ್ ಮಾಡಿರೋದು?
ಹ್ಮ್. ನಾನು ಮೊದಲನೇ ನಾನು ಹೇಳಿದ್ದೆ ಇದೇ ಪಾಯಿಂಟ್.
ಹ್ಮ್
ನಮ್ಮ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ಜಾತಿ ಜಾತಿಗಳ ಮಧ್ಯೆ ವೈರತ್ವ ಅದೇನು ಮೊದಲಿಂದ ಅದಿರ್ತಕ್ಕಂಥದ್ದು. ಈಗ ನಾವೊಬ್ಬರು ಕಾಡುಗೊಲ್ಲರು ಊರುಗಳು ಡಿಫ್ರೆನ್ಸೇ ಇಲ್ಲ.
ಹ್ಮ್
ಈಗ ನಮ್ಮಲ್ಲಿ ನಿಮ್ ಕಾಡುಗೊಲ್ಲರು ಊರುಗೊಲ್ಲರು ಒಂದು ಜಾತಿ.
ಹ್ಮ್
ನಮ್ಮಲ್ಲಿ SC ಅಲ್ಲಿ 101, 120, 115 ಜಾತಿಗಳಿದಾವೆ.
ಹ್ಮ್.
ಅದರಲ್ಲೂ ಒಂದು ನೋಡಿದ್ರೆ ಇನ್ನೊಂದು ಆಗಲ್ಲ. ಒಬ್ರು ಮುಂದು, ಒಬ್ರು ಹಿಂದೂ, ಒಬ್ರು ಹಿಂದೂ, ಹಿಂದೂ ಏನೇನೋ 76 ರಾಮಾಯಣಗಳು ಮತ್ತೆ ವ್ಯತ್ಯಾಸಗಳು ಆ
ಅಲ್ಲಿ ಗೊತ್ತಾಯ್ತು ಸರ್, ನೀವ್ ಹೇಳ್ತಾ ಇರೋದು. ಇವಾಗ ಸ್ವಲ್ಪ ಜನ ಲೀಡರ್ಗಳಿಂದ ರಿಯಲ್ ಆಗಿ ಎಫೆಕ್ಟ್ ಆಗ್ತಾ ಇರೋ ಜನರೇ ಅಲ್ವಾ ಸರ್? ಯಾರೋ ಒಂದ್ ಇಬ್ಬರು ಮೂವರು ಮಾಡಿರೋದಕ್ಕೆ
ನಿಜವಾದ ಬಡವರಿಗೆ, ನಿರ್ಗತಿಕರಿಗೆ, ಬಡವರಿಗೆ ಅನಾನುಕೂಲ ಆಗುತ್ತೆ.
ಅನಾನುಕೂಲ ಆಗುತ್ತೆ.
ಈಗ ನಿಮ್ಮ ಈಗ ಗೊಲ್ಲರ ಜಾತಿಯನ್ನ ಆ ಜಾತಿ ಗಣತಿಯಿಂದ ಪ್ರಪೋಸಲ್, ಕಾಡುಗೊಲ್ಲರು ಅಂತ ಹೇಳ್ಬಿಟ್ಟು ಪ್ರಪೋಸಲ್ ಮಾಡಿ ಗೊಲ್ಲ ಜಾತಿಯವರಿಗೆ ನಾವು ಪ್ರಪೋಸಲ್ ಮಾಡಿದ್ರೆ ನೀವು ಸೆಂಟ್ರಲ್ ಕಳ್ಸಿದ್ರೆ ಸೆಂಟ್ರಲ್ ಇಂದ ಅಪ್ರೂವಲ್ ಆಗಿ ಎಕ್ಸಿಕ್ಯೂಟ್ ಆಗಿ ಬಂದ್ರೆ ನೀವು STಗೆ ಕನ್ವರ್ಟ್ ಆಗುತ್ತೆ. ಅದು ಅವಾಗ ಏನಕ್ಕೆ ಮಾಡ್ತಾರೆ?
ಹ್ಮ್
ಓ, ಈ ಜಾತಿ ಈ ಸಮುದಾಯ ಹಿಂದೆ ಉಳಿದಿದೆ, ಇದನ್ನ ಮುಂದಕ್ಕೆ ತರಬೇಕು, ಸ್ವಲ್ಪ ಬೆಳೀಲಿ ಅನ್ನೋ.
ಹ್ಮ್
ಇನ್ನೊಂದು ಸಮಸ್ಯೆ ಏನ್ ಗೊತ್ತಂದ್ರೆ, ಈಗ ಆಲ್ರೆಡಿ ಈ ನಮ್ಮ ರಿಸರ್ವೇಶನ್ ಅಲ್ಲಿ ಇಷ್ಟೊಂದು ಫಿಕ್ಸ್ ಆಗಿದೆ. ಈ ಇವರು ಜಾತಿ ಸಮೀಕ್ಷೆ ಹೇಳ್ತಾರಲ್ಲ, ಎಲ್ಲಾ ಜಾತಿಯವರಿಗೂ ಕೊಡ್ತಾ ಇದ್ರೆ 65ರಿಂದ 75% ರೈಸ್ ಆಗ್ಬೇಕು.
ಹ್ಮ್ ಹಾ ರಿಸರ್ವೇಶನ್ ಪ್ರಾವಿಷನ್ ಇಲ್ಲ.
ಏನು ರಿಸರ್ವೇಶನ್ ಎಲ್ಲಿ ಮಾಡಕ್ಕಾಗುತ್ತೆ? ಪ್ರಾವಿಷನ್ ಇಲ್ಲ. ಹೆಂಗೆ ಪ್ರಾವಿಷನ್ ಇಲ್ಲ, ಎಲ್ಲಿ ಮಾಡ್ತಾರೆ ರಿಸರ್ವೇಶನ್?
ಹ್ಮ್ ಸರ್, ಇವಾಗ ಅದೇ ಹೇಳ್ತಾ ಇರೋದು, ಇವಾಗ ಸ್ಟೇಟ್ ಗೌರ್ಮೆಂಟ್ ಮತ್ತೆ ಯಾವ ತರ ಕಳಿಸ್ತು?
ಯಾರು ಕೊಡ್ತಾರೆ ಮಾನ್ಯತೆ? ಇವ್ರೇನ್ ಮಾಡ್ತಾರೆ? ಈಗ ಇದೆಲ್ಲ ಉದ್ದೇಶ ರಾಜಕಾರಣ. ಸಮುದಾಯವನ್ನ ನಮ್ಮ ಕಡೆಗೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನೀವು ಉದ್ಧಾರ ಮಾಡ್ತೀವಿ ಅಂತ ಅವರನ್ನ ನಮ್ಮ ಕಡೆ ಎಳ್ಕೊಳ್ಳೋದು ಒಂದು ದುರುದ್ದೇಶದಿಂದ ಇದು ಮಾಡ್ತಾ ಇದ್ದಾರೆ. ಬಟ್ ಉದ್ದೇಶ ಮಾಡೋದೆಲ್ಲ ಸರಿ, ಬಟ್ ಎಕ್ಸಿಕ್ಯೂಟ್ ಮಾಡಬೇಕು.
ಎಕ್ಸಿಕ್ಯೂಟಿವ್ ಮಾಡ್ಬೇಕು ಸರ್.
ಎಕ್ಸಿಕ್ಯೂಟ್ ಮಾಡಿದ್ರೆ ತುಂಬಾ ನಿಜವಾದ ಸಮುದಾಯಕ್ಕೆ, ನಿಮ್ಮಂತ ಸಮುದಾಯಕ್ಕೆ ಮತ್ತು ಇಂಥವ್ರಿಗೆ ಅನುಕೂಲ ಆಗುತ್ತೆ. ಮಾಡಿಲ್ಲ ಅಂದ್ರೆ ಅನಾನುಕೂಲ ಆಗುತ್ತೆ.
ಸರ್, ಇವಾಗ ನಾನೇನಕ್ಕೆ ನಮ್ದೇ ಎಕ್ಸಾಂಪಲ್ ಹೇಳಿದೆ ಅಂದ್ರೆ ನಂಗೆ ಬೇರೆ ಗೊತ್ತಿಲ್ಲ.
ಹ್ಮ್
ಯಾಕೆ ಬೇರೆ ಗೊತ್ತಿಲ್ಲ ಅಂದ್ರೆ ನಾವು ಮಾತಾಡೋದು ಕರೆಕ್ಟ್ ಅಲ್ಲ.
ಹ್ಮ್
ಇವಾಗ ನಮ್ ತಾತನ ಕಾಲದಿಂದ ನಾವು ನೋಡ್ಕೊಂಡ್ ಬಂದಿದೀವಿ, ಏನ್ ಹಸುಗಳಿರ್ಬೋದು, ಇವಾಗ ಕುರಿಗಳಿರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಇದ್ರ ಮೇಲೆನೆ ಮ್ಯಾಕ್ಸಿಮಮ್ ಮೆಂಬರ್ಸ್ ಡಿಪೆಂಡ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಇವಾಗ ಇದಕ್ಕೆ ಅಂತ ಅಂದ್ಬಿಟ್ಟು ಫಿಕ್ಸೆಡ್ ಸ್ಯಾಲ್ರಿಗಳಿರಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ ಕೇಸ್ ಏನಾದ್ರೂ ಅಲ್ಲಿ ಬೆಳೆ ನಾಶ ಆದ್ರೆ ಅಲ್ಲಿ ಆಗೋ ಬಿಲ್ಲು ಗೌರ್ಮೆಂಟ್ ಕೇಳೋ ಕೊಡೋದಕ್ಕೆ ಆಗಲ್ಲ.
ಹ್ಮ್
ಗೌರ್ಮೆಂಟ್ ಇಂದ, ಸರ್ಕಾರದಿಂದ ಸಬ್ಸಿಡಿ ಇರ್ಬೋದು, ಇನ್ನೊಂದು ಇರ್ಬೋದು, ಸಿಗಲ್ಲ. ಹಂಗೇನಾದ್ರೂ ಸಿಕ್ಕರೆ ಇದ್ರಲ್ಲೂ ಸ್ವಲ್ಪ ಜನ ಮುಂದೆ ಬರ್ತಾರೆ. ನಾನ್ ಕಣ್ಣಲ್ಲಿ ನೋಡ್ದಂಗೆ 100ರಲ್ಲಿ ಒಂದು 80% ಜನ ಇದ್ರ ಮೇಲೆನೆ ಡಿಪೆಂಡ್ ಆಗವ್ರೆ.
100% ಸತ್ಯ ನೀವು ಹೇಳೋದು. ಸಮುದಾಯವನ್ನ ಮುಂದಕ್ಕೆ ತರಬೇಕಂದ್ರೆ ಮತ್ತೆ ಸಮುದಾಯವನ್ನ ಈ ಬೆಳೆಸಬೇಕಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಈ ಸಮುದಾಯ ಏನ್ ಕರ್ನಾಟಕ ಗೌರ್ಮೆಂಟ್ ಏನ್ ಪ್ರಪೋಸಲ್ ಕಳಿಸಿದ್ಯೋ ಅದನ್ನ ಪ್ರಯತ್ನ ಪಟ್ಟು ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಪ್ರೂವಲ್ ತಗೊಂಡು ಎಕ್ಸಿಕ್ಯೂಟ್ ಮಾಡಿ STಗೆ ಸೇರಿಸಿದ್ರೆ ಉದ್ಧಾರ ಆಗುತ್ತೆ. ತುಂಬಾ ಒಳ್ಳೆ ಕೆಲಸ ಅದು. ಚಾನ್ಸ್ ಮಾಡಕ್ಕಾಗಲ್ಲ. ಬಡವರು ನ್ಯಾಯ ಸಿಗ್ಬೇಕಂದ್ರೆ ಫೈಟ್ ಮಾಡದಿದ್ರೆ ಎಲ್ಲೂ ನ್ಯಾಯ ಸಿಗೋದಿಲ್ಲ. ಫೈಟ್ ಮಾಡಿದ್ರೆ 100% ನ್ಯಾಯ ಸಿಕ್ಕೇ ಸಿಗುತ್ತೆ.
ಗೊತ್ತಾಯ್ತು ಸರ್. ಇವಾಗ ನಾನು ಅದನ್ನೇ ಹೇಳಿದ್ದು.
ಹ್ಮ್
ಇವಾಗ ನಾಳೆ ಬೆಳಗ್ಗೆ ಯಾರೋ ಒಬ್ರು ವಿದ್ಯಾರ್ಥಿ ಓದ್ಕೋಬೇಕು ಅಂತ ಇರ್ತಾನೆ.
ಹ್ಮ್ ಹ್ಮ್
ನಾನು ಇನ್ನೊಂದು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಬೇರೆ ಸಮುದಾಯಗಳದ್ದು ನಾವು ಮಾತಾಡೋದಕ್ಕೆ ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಇವಾಗ ನಾವು ಅದ್ರಲ್ಲೇ ಇದೀವಿ, ನನ್ಗೆ ಅದ್ರ ಬಗ್ಗೆ ಒಂದ್ ನಾಲೆಡ್ಜ್ ಇದೆ, ಒಂದ್ ಐಡಿಯಾ ಇದೆ ಸರ್.
ಹ್ಮ್ ಇಲ್ಲ, ಮಾಡ್ಬೋದು ಮಾಡೋದು.
ಯಾಕೆ ಅಂದ್ರೆ ನಮ್ ವೃತ್ತಿ ಬಂದ್ಬಿಟ್ಟು ಹಸುಗಳು ಮೇಸೋದು ಅಂತ ಅಂದ್ಬಿಟ್ಟು ಯಾವ್ದವ್ರದ್ದು ಎಲ್ಲಾರ್ಗು ಗೊತ್ತು.
ಈಗ ನೀವೆಲ್ಲ ಇರೋದು ಕರೆಕ್ಟ್. ನಿಜವಾದ ಜಾತಿ ಸಮೀಕ್ಷೆಗೆ ಅರ್ಥ ಬರ್ಬೇಕಂದ್ರೆ ನಿಮ್ಮಂತ ಈ ಸಮುದಾಯವನ್ನ ಎಕ್ಸಿಕ್ಯೂಟ್ ಮಾಡಿ ಸೆಂಟ್ರಲ್ ಇಂದ ಮಾಡಿ ಮತ್ತೆ STಗೆ ಕನ್ವರ್ಟ್ ಆದ್ರೆ ಅವಾಗ ನಿಜವಾದ ಅರ್ಥ ಬರುತ್ತೆ. ಮತ್ತೆ ರಾಜಕಾರಣಿಗಳಿಗೂ ಕೂಡ ಓ ಇದು ಮಾಡೋದ್ರಿಂದ ಒಂದು ಅರ್ಥ ಬರುತ್ತೆ, ಓ ಇದು ಉದ್ದೇಶ ಒಳ್ಳೆಯ ಉದ್ದೇಶ ಅಂತ. ಮಾಡಿಲ್ಲ ಅಂದ್ರೆ ಇದು ಬೇರೆ ತರ ಆಗುತ್ತೆ ಅಂತ ನನ್ನ ಮನಸ್ಸಲ್ಲಿ. ಯಾಕಂದ್ರೆ ನಮ್ಮ ಡೆಮಾಕ್ರಸಿಯಲ್ಲಿ ತುಂಬಾ ಕಷ್ಟ ಮಾಡೋದು, ಪರ ವಿರೋಧಗಳು ಜಾಸ್ತಿ ಇದಾವೆ.
ಹ್ಮ್
ಒಬ್ಬರು ಪರ ಮಾತಾಡ್ತಾರೆ, ಇನ್ನೊಬ್ರು ವಿರೋಧ ಮಾತಾಡ್ತಾರೆ. ಹಂಗಾಗಿ ಒಂದು ಸಮುದಾಯವನ್ನ STಗೆ ಸೇರ್ಸೋದು ಮತ್ತೆ ಬಿಡೋದು ತುಂಬಾ ಕಷ್ಟ.
ಹ್ಮ್.
ಹಂಗಾಗಿ ಇದರಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು.
ನನ್ಗೆ ಇನ್ನೊಂದು ಡೌಟು, ನೀವೆಲ್ಲ ಕರೆಕ್ಟ್ ಆಗಿ ಹೇಳಿದ್ರಿ. ಇವಾಗ ಜಾತಿ ಗಣತಿ ಮೇಲೆ ತುಂಬಾ ಜನ ಆಸೆ ಇಟ್ಕೊಂಡಿರ್ತಾರೆ, ಏನೋ ಈ ಸಲ ಜಾತಿ ಗಣತಿ ಆಗ್ತಾ ಇದೆ, ನೆಕ್ಸ್ಟ್ ಏನಾದ್ರು ನಮಗ್ ಬಂದ್ರೆ ಒಂದ್ ಎಜುಕೇಶನ್ ಹೆಲ್ಪ್ ಆಗುತ್ತೆ, ಮೆಡಿಕಲ್ ಹೆಲ್ಪ್ ಆಗುತ್ತೆ, ಸಬ್ಸಿಡಿಗಳು ಸಿಗುತ್ತೆ, ನಾಳೆ ಬೆಳಗ್ಗೆ ಬಿಸ್ನೆಸ್ಗೆ ಇನ್ನೊಂದ್ ಸಿಗುತ್ತೆ, ಮತ್ತೊಂದ್ ಸಿಗುತ್ತೆ ಅಂತ. ಅವೆಲ್ಲ ಮತ್ತೆ ಇವಾಗ ಇದಾಗಿಲ್ಲ ಅಂತಂದ್ರೆ ಒಂದ್ ತೆರಿಗೆ ಹಣ ವೇಸ್ಟ್, ಇದ್ರ ಮೇಲೆ ಹಾಕಿರೋ ಎಫರ್ಟ್ ವೇಸ್ಟ್ ಸರ್ಕಾರ. ಇದ್ರನ್ನ ಆಸೆ ಇಟ್ಕೊಂಡಿರೋ ಸಾರ್ವಜನಿಕರೇ ಅಲ್ವಾ ಸರ್ ಲಾಸ್ ಆಗೋದು, ಪಬ್ಲಿಕ್ ಅಲ್ವಾ ಸರ್ ಲಾಸ್ ಆಗೋದು ಇದ್ರಿಂದ?
ಈಗ ಪ್ರಜೆಗಳಿಗಿಂತ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ಬರ್ತಕ್ಕಂಥ ಸರ್ಕಾರ ಇದು ಪ್ರಜಾಪ್ರಭುತ್ವ.
ಹ್ಮ್
ಪ್ರಜಾಪ್ರಭುತ್ವ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಪ್ರಜೆಗಳಿಗೆ ಲಾಸು, ಯಾರು ಏನು ಆಗೋದಿಲ್ಲ. ಪ್ರಜೆಗಳನ್ನೇ ಟ್ಯಾಕ್ಸ್ ಕಟ್ಟಬೇಕು. ಪ್ರಜೆಗಳಿಗೆ ಸರ್ಕಾರ, ಪ್ರಜೆಗಳಿಂದ ಇರ್ತಕ್ಕಂಥ ಈ ಸರ್ಕಾರನ ಏನ್ ಮಾಡ್ತಾರೆ? ರಾಜಕಾರಣಿಗಳು ಮಾಡ್ತಾರೆ. ಒಳ್ಳೆ ರಾಜಕಾರಣಿ ಇರ್ಬೋದು, ಯಾರಾದ್ರೂ ಒಳ್ಳೆ ಮಾಡ್ಬೋದು, ಬಟ್ ಎಲ್ಲರೂ ಒಳ್ಳೆ ತರ ಎಲ್ಲ ಒಂದೇ ಇಂಟೆನ್ಷನ್ ಇಟ್ಕೊಂಡಿರಲ್ಲ.
ಹ್ಮ್
ಬಡವರಿಗೆ ಮಾಡ್ತಾರೆ, ಬಡವರಿಗೆ ಉದ್ಧಾರ ಮಾಡ್ತಾರೆ, ಇಂಟೆನ್ಷನ್ ಇರೋದು ಗೊತ್ತಾಗೋದಿಲ್ಲ ಇದು. ಬಟ್ ಹೆಂಗಂದ್ರೆ ಇದೊಂದು ಹೆಂಗೆ ಅಂತಂದ್ರೆ ಉದ್ದೇಶ ಒಂಥರ ಇರುತ್ತೆ, ಮಾಡೋದು ಒಂಥರ ಇರುತ್ತೆ. ಅವಾಗ ಏನಾಗುತ್ತೆ, ಸಮಾಜ ಹಿಂಗ ಉದ್ಧಾರ ಮಾಡಕ್ ಆಗೋದಿಲ್ಲ.
ಅಲ್ಲ ಸರ್, ಇವಾಗ ನೀವು ಸುಮಾರು NGOಗಳಲ್ಲಿ ಮಾಡಿದೀರಾ, ಸುಮಾರು ಸಂಘ ಸಂಸ್ಥೆಗಳಲ್ಲಿ ಮಾಡಿದೀರಾ. ಇವಾಗ ಫಸ್ಟ್ ಆಫ್ ಆಲ್ ನನ್ಗೆ ಗೊತ್ತಾಗಿದ್ದೆ NGOಗಳಲ್ಲಿ ಸರ್ವಿಸ್ ಮಾಡಿದಾಗ ಅಲ್ಲಿ ಇಲ್ಲಿ. ಇವಾಗ ನಿಮ್ಗೆ ಇವೆಲ್ಲ ಗೊತ್ತಲ್ಲ ಸರ್, ನೀವೇ PL ಹಾಕೊಂಡು ಅಡ್ವೊಕೇಟ್ ಆಗಿರೋದ್ರಿಂದ ನೀವೇ ಫೈಟ್ ಮಾಡ್ಬೋದಲ್ಲ ಸರ್?
ನಾವೇ PL ಹಾಕ್ತೀನಿ, ನಾನೇ ಫೈಟ್ ಮಾಡಿ ನಾನೇ ಒಂದು PL ಹಾಕ್ತೀನಿ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕಿ ಇದಕ್ಕೊಂದು ಡೈರೆಕ್ಷನ್ ಕೊಡಿಸೋ ಒಂದು ಪ್ರಯತ್ನ ಮಾಡ್ತೀನಿ.
ಅಲ್ಲ ಸರ್, ನಾನ್ ಯಾಕೆ ಕೇಳ್ತಾ ಇರೋದು ಅಂದ್ರೆ ಇವಾಗ ಒಬ್ಬೊಬ್ರು ಆಚೆ ಕಡೆ ಬಂದು ಮಾತಾಡೋಕ್ಕೂ ಆಗಲ್ಲ ಇವಾಗಿರೋ ಪರಿಸ್ಥಿತಿಯಲ್ಲಿ. ಜನ ಏನ್ ಅನ್ಕೊಂತಾರೋ ಅಂತ ಒಂದ್ ಸೈಡು, ರಾಜಕೀಯ ಒತ್ತಡಗಳು ಒಂದ್ ಸೈಡು, ಅದು ಇದಿರುತ್ತೆ. ನಾನ್ ನೀವು ನೋಡ್ದಂಗೆ ಸುಮಾರು NGOಗಳಲ್ಲಿ ಮಾಡಿದೀರಾ, ಸಂಘಟನೆಗಳಲ್ಲಿ ಮಾಡಿದೀರಾ, ಇನ್ನೊಂದ್ರಲ್ಲಿ ಮಾಡಿದೀರಾ. ಅದರಿಂದ ನೀವೇ ಏನಾದ್ರು ಒಂದ್ ಸ್ಟ್ಯಾಂಡ್ ಎತ್ಕೊಂಡು ಏನಾದ್ರು ಮಾಡಿ.
ಇಲ್ಲ, ಫಸ್ಟ್ ಏನು ಮೊದಲನೇದಾಗಿ ಹೋರಾಟ ಪ್ರಯತ್ನ, ಹೋರಾಟದ ಮೂಲಕ ಸರ್ಕಾರವನ್ನ ಕಣ್ತರಿಸ್ಬೇಕು. ತದನಂತರ ಕಾನೂನು ಹೋರಾಟನ ಮಾಡ್ಬೇಕು. ಎರಡು ಹೋರಾಟಗಳು ಮಾಡಿದ್ರೆ ಇದು 100% ನ್ಯಾಯ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಬೇರೆ ಏನಿಲ್ಲ.
ಅಲ್ಲ ಸರ್, ಇವಾಗ ನಾನೇನು ಅಂತಂದ್ರೆ, ನಾನ್ ನಿಮ್ಗ್ ನೋಡ್ದಂಗೆ ಯಾರಿರ್ಲಿ ಯಾರಿಲ್ಲ ಅನ್ಲಿ ನೀವು ಹೋರಾಟಕ್ಕೆ ಮಾಡ್ಕೊಂಡೇ ಬಂದಿದ್ದೀರಾ. ಯಾರು ಸಾರ್ವಜನಿಕರು ಏನಾದ್ರು ಅನ್ಕೊಳ್ಳಿ, ಆರೋಪಗಳು ಎಷ್ಟೇ ಬರ್ಲಿ, ಏನೇ ಆದ್ರೂ ನಿಲ್ಸ್ಲಿಲ್ಲ. ಇವಾಗ ನೀವು ನೋಡ್ದಂಗೆ ಯಾವಾದ್ರೂ ಈ ತರ ಹಿಂದುಳಿದಿರೋ ವರ್ಗದವರು ಸ್ವಲ್ಪ ಭಯಗಳಿಂದ ಆಗಿರ್ಬೋದು, ಇನ್ನೊಂದ್ರಿಂದ ಆಗಿರ್ಬೋದು, ಜನರು ಏನ್ ಅನ್ಕೊಂತಾರೋ ಆ ಮೈಂಡ್ ಸೆಟ್ ಅಲ್ಲಿ ಇರ್ತಾರಲ್ಲ ಸರ್ ಸ್ವಲ್ಪ ಜನ. ಇಲ್ಲ ಅಂದ್ರೆ ಯಾರೋ ಯಾವ್ದೋ ಒಂದ್ ಸ್ವಲ್ಪ ಪಾರ್ಟಿಗಳಲ್ಲಿ ಇರೋರು ಇರ್ಬೋದು, ಇನ್ ಮಾಮೂಲಿ ಅವ್ರವ್ರ ಕೆಲ್ಸ ನೋಡ್ಕೊಂಡವ್ರಿಗೆ ಸಮಾಜದ ಬಗ್ಗೆ ತಲೆ ಕೆಡಿಸ್ಕೊಂಡಷ್ಟು ಪಾಪ ಟೈಮು ಇರಲ್ಲ.
ನಿಜ ನಿಜ. ಇನ್ನೊಂದು ಏನ್ ಗೊತ್ತಾ, ನಾನು ಒಂದು ಮಾತು ಹೇಳ್ತೀನಿ ಅಂದ್ರೆ, ರಾಜಕಾರಣ ಮಾಡೋರು ಉದ್ದೇಶನೇ ಬೇರೆ, ರಾಜಕಾರಣ ಉದ್ದೇಶನೇ ಬೇರೆ ಇರುತ್ತೆ.
ಹ್ಮ್
ಬಟ್ ರಾಜಕಾರಣ ಅಂದ್ರೆ ಎಲ್ಲರೂ ಸಮಾನ ನೋಡ್ಬೇಕು, ಎಲ್ಲರೂ ಉದ್ಧಾರ ಮಾಡ್ಬೇಕು ಅಂತ ಕಾನ್ಸೆಪ್ಟ್ ಇರ್ಬೇಕು. ಬಟ್ ಎಲ್ಲರೂ ಹಂಗೆ ಅಂತಲ್ಲ, ಎಲ್ಲ ರಾಜಕಾರಣಿಗಳು ಒಂದೇ ತರ ಅಂತಲ್ಲ, ಕೆಲವ್ರು ಹಂಗಿರ್ತಾರೆ, ಕೆಲವ್ರು ಇನ್ನೊಂದ್ ತರ ಇರ್ತಾರೆ.
ಹ್ಮ್ ಅದೇ ಸರ್ ಹೇಳ್ತಾ ಇರೋದು, ಇವಾಗ ಐದು ಬೆರಳು ಇದಾವೆ, ಐದು ಒಂದೇ ಲೆವೆಲ್ ಅಲ್ಲಿ ಇಲ್ಲ, ಒಂದೊಂದು ಒಂದೊಂದ್ ಲೆವೆಲ್ ಅಲ್ಲಿ, ಆದ್ರೆ ಐದು ಒಂದೇ ಕೈಯಲ್ಲೇ ಐತೆ.
ಅದು ನಿಜ, 100% ಸತ್ಯ. ಈಗ ಕಾನೂನು ಇರೋದೆಲ್ಲ ಕರೆಕ್ಟ್ ಆಗಿರುತ್ತೆ, ಬಟ್ ಎಕ್ಸಿಕ್ಯೂಟ್ ಮಾಡಲ್ಲ.
ಹಿಂಗೆ ಅದೇ
ಬಟ್ ಜಾತಿ ಸಮೀಕ್ಷೆ ಇದೆಲ್ಲ ಮಾಡೋದ್ರಿಂದ ಎಲ್ರಿಗೂ ಅನುಕೂಲ ಆಗುತ್ತೆ. ಬಟ್ ಏನಾಗುತ್ತೆ ಗೊತ್ತಾ, ಅದು ಎಕ್ಸಿಕ್ಯೂಟ್ ಮಾಡ್ಬೋದು, ಮಾಡಿದ್ರೆ ಒಳ್ಳೇದಾಗುತ್ತೆ.
ಎಕ್ಸಿಕ್ಯೂಟ್ ಮಾಡ್ಬೇಕು.
ಬಟ್ ಮಾಡೋದಿಲ್ಲ ಅನ್ನೋದು ನಮ್ಮ ಬಾಧೆ ಅಷ್ಟೇ.
ಅದೇ ಯಾಕೆ ಅಂದ್ರೆ 1931ರಲ್ಲಿ ಆಗಿರೋದ್ ಬಿಟ್ರೆ 2014ರಲ್ಲಿ ಬಂತು, 2025 26 ಬರ್ತಾ ಇದೆ.
ಆದ್ರೂನು ಆಗಿಲ್ಲ ಅಂತಂದ್ರೆ ಇನ್ನ ಸುಮ್ನೆ ಇವಾಗ ಎರಡನೇ ಗಿತ್ತ ಸಮೀಕ್ಷೆ ಮಾಡ್ತಾ ಇರೋ.
ಈ ಸಮುದಾಯ ಯಾವ ಸಮುದಾಯ ಯಾವ ಮಟ್ಟದಲ್ಲಿ ಇರುತ್ತೆ ಅಂತ ಒಂದ್ ಕಡೆಯಿಂದ ಗೊತ್ತಾಗುತ್ತೆ ಅಲ್ವಾ? ಆ ತರ ಈಗ ಏನಾಗುತ್ತೆ ಅಂತಂದ್ರೆ ಈ ಸಮುದಾಯದ ಎಲ್ಲಾ ಸಮುದಾಯಗಳು.
ಸರ್, ಇನ್ನೊಂದು ಇವಾಗ ಸಾರ್ವಜನಿಕರಲ್ಲಿ ಇನ್ನೊಂದು ಸಮುದಾಯ ಮಾತಾಡೋಕೆ ಭಯ ಬೀಳ್ತಾರೆ, ನಿಮಗ್ ಗೊತ್ತಿಲ್ಲ, ಕರೆಕ್ಟ್ ಆಗಿ ಹೇಳಿ ಸರ್. ಯಾಕೆ ಅಂದ್ರೆ ಅದ್ ವಿರೋಧಗಳೇ ಜಾಸ್ತಿ ಬಂದ್ಬಿಡ್ತವೆ. ಇವಾಗ ನಾವು ಆ ಸಮುದಾಯದಲ್ಲಿ ಇದ್ದಾಗ ನಾವು ಆ ಕಷ್ಟಗಳು ನೋಡಿರ್ತೀವಿ, ನಾವು ಡೈರೆಕ್ಟ್ ಆಗಿ ಮಾತಾಡ್ಬಿಡ್ತೀವಿ.
ಹೌದು.
ಇವಾಗ ಇನ್ನೊಂದ್ ಸಮುದಾಯದ ಎತ್ಕೋ ಅಂತಂದ್ರೇನೆ ಭಯ ಬೀಳ್ತಾರೆ. ಇದಿದೆಯಲ್ವಾ ಸರ್ ಜನರಲ್ ನೀವು ನೋಡ್ದಂಗೆ?
ಈಗ ನಮ್ಮ ನಮ್ಮ ಕರ್ನಾಟಕದಲ್ಲ, ಭಾರತದಲ್ಲೇ ಏನಂತಂದ್ರೆ ಒಂದು ಜಾತಿಯಲ್ಲಿ ನೂರಾರು ಗುಂಪುಗಳಿರ್ತವೆ.
ಹ್ಮ್
ಒಂದೇ ಅಂತಲ್ಲ, ಎಲ್ಲಾ ಜಾತಿಗಳಲ್ಲೂ ಎಲ್ಲಾ ಸಮುದಾಯಗಳು ಇದ್ದೇ ಇರುತ್ತೆ. ಇದು ಸತ್ಯ. ಯಾಕಂದ್ರೆ ನಮ್ದು ಭೂಮಿ ಗುಣ ಇರ್ಬೋದು, ಮತ್ತು ಭೂಮಿ ಹುಟ್ಟಿರ್ತಕ್ಕಂಥದ್ದು ಆ ನೇಚರ್ ಬಂದಿರತಕ್ಕಂಥದ್ದು. ಹಂಗಾಗಿ ನಮ್ಮ ಸಮುದಾಯನ ಒಡೆದು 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 ಆಳು ಬಂದಿರತಕ್ಕಂಥದ್ದು.
ಹ್ಮ್
ಹಂಗಾಗಿ ಈ ಸಮುದಾಯಗಳು ಒಂದೇ ಸಮುದಾಯದಲ್ಲಿ 4 ಗುಂಪುಗಳಿರ್ತವೆ, 2 ಗುಂಪುಗಳಿರ್ತವೆ. ಅದು ಹಂಗಾಗಿ ಒಂದು ಪರ ಮಾತಾಡಿದ್ರೆ ಇನ್ನೊಂದು ವಿರೋಧ ಮಾತಾಡುತ್ತೆ. ಇದು ಸತ್ಯ. ಗೌರ್ಮೆಂಟ್ ಏನಿದೆ, ಇದೇನು ಎಕ್ಸಿಕ್ಯೂಟ್ ಮಾಡಿ ಕಳಿಸಿದ್ರೆ ಸೆಂಟ್ರಲ್ಗೆ, ಅದನ್ನ ಅಪ್ರೂವಲ್ ಮಾಡಿಸ್ಬೇಕು.
ಕಳ್ಸಿದಾರೆ, ಅದ್ರನ್ನ ಅಪ್ರೂವಲ್ ಮಾಡಿಸಿ ಅಂತೆ ಸರ್.
ಅಪ್ರೂವಲ್ ಮಾಡಿಸ್ಬೇಕಂದ್ರೆ ಈಗ ಇಲ್ಲಿ ಇದು ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಅಲ್ಲಿ ಬಿಜೆಪಿ ಗೌರ್ಮೆಂಟ್ ಇದೆ.
ಹ್ಮ್
ಏನಾಗಿದೆ, ಇವ್ರು ಮಾಡಿರ್ತಕ್ಕಂಥದ್ದನ್ನ ಅವರು ಅಪೋಸ್ ಮಾಡ್ತಾರೆ ಅಲ್ವಾ?
ಹ್ಮ್
ಅಲ್ಲಿ ಬಿಜೆಪಿ ಗೌರ್ಮೆಂಟ್ ನ ಕಣ್ಣು ತೋರಿಸುವಂತಕ್ಕಂಥ ಕೆಲಸ ಮಾಡ್ಬೇಕು.
ಯಾರ್ ಮಾಡ್ಬೇಕು ಸರ್ ಅದು?
ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು. ದೊಡ್ಡ ಮಟ್ಟದಲ್ಲಿ ಸಮುದಾಯದ ಲೀಡರ್ಗಳು ಮುಖಂಡರು ಸೇರ್ಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ 100% ಕೆಲಸ ಆಗುತ್ತೆ.
ಸರ್ ಇದು ಯಾವಾಗ ಸರ್ 1931ರಲ್ಲಿ ಆಗಿರೋದ್ ಬಿಟ್ರೆ ಇವಾಗ 2014ರಲ್ಲಿ ಸ್ಟಾರ್ಟ್ ಆಗಿರೋದು, ಅದ್ರಲ್ಲಿ ಒಂದಷ್ಟು ಮಾಡಿ ಕಳ್ಸಿರೋದು ಅವಾಗ.
ಈಗ
ಇವಾಗ 5 ವರ್ಷಕ್ಕೆ ಸರ್ಕಾರ ಚೇಂಜ್ ಆದ್ರೆ ಈ ಫೈಲ್ಗಳು ಎಲ್ಲಿ ಹೊರಟೋಗಿರ್ತಾವೋ ಗೊತ್ತಾಗ್ತಾ ಇಲ್ಲ.
ಅದೇ ಮತ್ತೆ ಮಾಡೋದು
ತಿರುಗಿ ಇನ್ನೊಂದ್ ಸರ್ಕಾರ ಬಂದಾಗ ಮತ್ ಮಾಡೋದು. ಇವಾಗ ಸಿದ್ದರಾಮಯ್ಯ ಅವ್ರು ಧೈರ್ಯಕ್ಕೆ ಒಪ್ಕೋಬೇಕಷ್ಟೇ, ಏನೋ ಒಂದ್ ಮಾಡೋದಕ್ಕಾದ್ರೂ ಬಂದ್ರು ಅಂತ ಅಂದ್ಬಿಟ್ಟು ಅಷ್ಟೇ.
ಅಷ್ಟೇ ಅಷ್ಟು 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 ಅದು
ಅವ್ರ ಪಾಪ ಅಪ್ರೂವಲ್ ಮಾಡ್ಬಿಟ್ಟು ಸೆಂಟ್ರಲ್ ಕಳಿಸಿದ್ರು. ಇವಾಗ ಸೆಂಟ್ರಲ್ ಅಲ್ಲಿ ಬಂದ್ರೆ ಸ್ಟೇಟ್ ಅಲ್ಲಿ ಹೋಗಿರುತ್ತೆ, ಸ್ಟೇಟ್ ಅಲ್ಲಿ ಹೋದ್ರೆ ಸೆಂಟ್ರಲ್ ಅಲ್ಲಿ ಹೋಗಿರುತ್ತೆ. ಈ ರಾಜಕಾರಣ ಬಿಟ್ಬಿಟ್ಟು ರಾಜಕಾರಣಿಗಳು ಇವಾಗ ಕಳ್ಸಿರೋದ್ರ ಮೇಲೆ ನಾವು ಕಾನೂನು ರೀತಿಯಲ್ಲಿ ಏನು ಮಾಡಕ್ಕಾಗಲ್ವಾ ಅಂತ ಸರ್ ಕೇಳ್ತಾ ಇರೋದು.
ಈಗ ಈಗ ಏನಾಗಿದೆ ಅಂತಂದ್ರೆ ಕೇಂದ್ರ ಸರ್ಕಾರದ ಒಂದು ಕಣ್ಣು ತರಿಸುವಂತ ಅಲ್ಲಿ ಕಾನೂನು ಮಟ್ಟದಲ್ಲಿ ಈ ಸಮುದಾಯನ ಅಲ್ಲಿ ಏನಾಗುತ್ತೆ ರಾಜಕಾರಣದಲ್ಲೇ ಬಂದ್ಬಿಡುತ್ತೆ.
ಹ್ಮ್
ನಾವು ಬಿಜೆಪಿ ಗೌರ್ಮೆಂಟ್ ನಾನು ಮಾಡಿದ್ರೆ ನನಗೆ ಬರೋದಿಲ್ಲ, ಅವ್ರು ರೆಫರ್ ಮಾಡಿರ್ತಕ್ಕಂಥದ್ದು ಅವ್ರು ಅಲ್ಲಿ ಅದು ಬಂದ್ಬಿಡುತ್ತೆ. ಅದು ರಾಜ ಬಂದಿರೋದು ನಮ್ದು ನಮ್ಮ ಭಾರತದಲ್ಲಿ ಬಂದಿರತಕ್ಕಂಥದ್ದು ಒಂದು ಇದೇ ಅದು ವೀಕ್ನೆಸ್ ಏನೋ ಒಂಥರ, ಅಂದ್ರೆ ಮಾಡಬಾರ್ದು ಅಂತ ಏನಂದ್ರೆ ಅವ್ರು ಕಳಿಸಿದ್ರೆ ನಾವ್ ಯಾಕೆ ಮಾಡ್ಬೇಕು ಅನ್ನೋದಕ್ಕೆ ಬರುತ್ತೆ. ಹಂಗಾಗಿ ಅಲ್ಲಿ ಸ್ವಲ್ಪ ಪ್ರಬಲವಾಗಿ ಸ್ವಲ್ಪ ಫೈಟ್ ಮಾಡಿ ಕಾನೂನು ತಜ್ಞರ ಹತ್ರ ಮತ್ತೆ ರಾಜಕಾರಣಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು, ಸಮುದಾಯದ ರಾಜಕಾರಣ ಹತ್ರ, ದೊಡ್ಡವರ ಹತ್ರ ಹೋಗ್ಬಿಟ್ಟು ಮಾತಾಡಿ ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಮಾಡೋ ಚಾನ್ಸಸ್ ಇರುತ್ತೆ, 100% ಚಾನ್ಸ್ ಇರುತ್ತೆ. ಮತ್ತೆ ಕೋರ್ಟಲ್ಲಿ ಒಂದು ಅಪ್ಲಿಕೇಶನ್ PIL ಹಾಕ್ಬೋದು, ಸುಪ್ರೀಂ ಕೋರ್ಟಲ್ಲಿ ಹಾಕಿ ಅದನ್ನ ಈಗ ಆಲ್ರೆಡಿ ಪ್ರಪೋಸಲ್ ಮಾಡಿದ್ರೆ ಮಾಡಿ ಅಂತ ಅದನ್ನು ಪ್ರಾವಿಷನ್ ಇದೆ, ಅದು ಮಾಡಿ
ಅದೇ ಸರ್, ನಾವು ಜಸ್ಟ್ ಅದ್ರ ಬಗ್ಗೆ ಮಾತಾಡಿ ಮನವಿ ಮಾಡ್ಕೋಬಹುದು ಅಂತ.
ಅಷ್ಟೇ ಅಷ್ಟು ಮಾತಾಡೋದು ಡಿಪೆಂಡ್ ಆಗುತ್ತೆ.
ಮಾಡೋದು ಬಿಡೋದು ಗೌರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಮತ್ತೆ ಕೋರ್ಟಲ್ಲಿ ಒಂದು ಫೈಟ್ ಮಾಡ್ಬೋದು, ಅದು ಕಾನೂನು ರೀತಿ ಫೈಟ್ ಮಾಡಿದ್ರೆ ಅದು ಕೋರ್ಟಲ್ಲಿ ಹಾಕಿದ್ರೆ ಅನುಕೂಲ ಆಗುತ್ತೆ.
ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಅಪ್ರೂವಲ್ ಮಾಡಿದ್ರೆ ಸೆಂಟ್ರಲ್ ಮಾಡಿಲ್ಲ ಅಂತಾರೆ, ಸೆಂಟ್ರಲ್ ಮಾಡಿದ್ರೆ ಸ್ಟೇಟ್ ಮಾಡಿಲ್ಲ ಅಂತಾರೆ.
ಹ್ಮ್
ಇವ್ರದ್ದು ಒಂದ್ ಕಡೆ ಗಲಾಟೆ ಆದ್ರೆ ಇನ್ನೊಂದ್ ಕಡೆ ಸಬ್ಸಿಡಿಗಳು ಬರುತ್ತೆ, ಏನೋ ಒಂದ್ ನಾಳೆ ಒಂದ್ ಬೋರ್ ಹಾಕ್ಸ್ಬೋದು ಅಂತ ರೈತರ ಆಸೆಗಳು ಸಪ್ರೇಟ್, ವಿದ್ಯಾರ್ಥಿಗಳ ಆಸೆಗಳು ಸಪ್ರೇಟ್ ಇರ್ತಾವೆ.
ಹ್ಮ್
ಇವೆಲ್ಲ ಹೊಡೆಯುವಂತ ಕೆಲಸ ಆಗ್ತಾ ಇದೆಯಲ್ಲ ಸರ್. ಇದಕ್ಕಿಂತ ಮಾಡ್ದಿರಂಗಿದ್ರೇನೆ ಬೆಸ್ಟ್ ಅಲ್ವಾ ಸರ್? ಎಷ್ಟೋ ಜನ ಕಾಸೆಗಳೇ ಇರಲ್ಲ, ಇದ್ರ ಮೇಲೆ ಬಿಟ್ಬಿಟ್ಟಿದ್ದಾರೆ ಆಲ್ರೆಡಿ.
ಮುಗಿದು ಎಲ್ಲ ಮಾಡಿದ್ದಾರೆ, ಎಲ್ಲ ಮುಗಿಸಿದ್ದಾರೆ. ಈಗ ಅದ್ರ ಬಗ್ಗೆ ನಾವು ಮಾಡಿದ್ರೆ ತುಂಬಾ ಒಳ್ಳೇದು. ಮಾಡಿಲ್ಲ ಅಂದ್ರೆ ಸಾರ್ವಜನಿಕರಿಗೆ ಲಾಸ್ ಆಗುತ್ತೆ, ನಮ್ಮ ಹಣ ಲಾಸ್ ಮಾಡ್ತಾರೆ. ಸೊ ರಾಜಕಾರಣಿಗಳ ಸ್ವಯಂ ಬುದ್ಧಿಗೆ ಮತ್ತು ಸ್ವಾರ್ಥಕ್ಕೋಸ್ಕರ ಮಾಡ್ತಕ್ಕಂಥ ಸಮೀಕ್ಷೆ ಅಂತ ಹೇಳ್ಬೋದು.
ಸರ್, ಇಷ್ಟೊತ್ತಂಗ ನಿಮ್ಮ ಹತ್ರ ಎಲ್ಲಾ ವಿಚಾರಗಳು ಹಂಚ್ಕೊಂಡೆ, ಎಲ್ಲ ಮಾತಾಡ್ದೆ. ನನಗ್ ಒಂದ್ ಅರ್ಥ ಆಗಿದ್ದೇನು ಅಂತಂದ್ರೆ, ಸಾರ್ವಜನಿಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಮುದಾಯಗಳವರಾಗಿರ್ಬೋದು, ಯಾರು ಕಿತ್ಲಾಡಿದ್ರು ವೇಸ್ಟ್. ಸರ್ಕಾರದ ಮಟ್ಟದಲ್ಲಿ ಆದ್ರೇನೆ ಆದಂಗೆ, ಇಲ್ಲ ಅಂದ್ರೆ ಹೋರಾಟಗಳು ಮಾಡಿ ಇನ್ನೊಂದ್ ಮಾಡಿ ತಗೋಬೇಕಷ್ಟೇ. ಏನು ಅಂದ್ರೆ ಸರ್ಕಾರದಲ್ಲಿ ಸ್ವಲ್ಪ ಜನ ರಾಜಕಾರಣಿಗಳು ಚೆನ್ನಾಗಿದ್ರು ಕೆಲವೊಬ್ಬರಿಂದ ಆಗುತ್ತೆ, ಆಗದೆ ಇರುತ್ತೆ. ಎಂಡ್ ಆಫ್ the day ರಾಜಕಾರಣ ಅನ್ನೋದು ಸಾರ್ವಜನಿಕರು ಕೊಟ್ಟಿರೋ ಒಂದು ಹಕ್ಕು ಅವ್ರಿಗೆ. ಅವ್ರಿಗೆ ಯಾವ ತರ ರೂಲ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ. ಏನು ಅಂತಂದ್ರೆ, ನೀವ್ ಮಾತ್ರ ಹಂಚ್ಕೊಂಡಿದ್ಮೇಲೆ ಒಂದೇ ಗೊತ್ತಾಗಿದ್ದು, ನೀವ್ ಹೇಳ್ದಂಗೆ ಫೈಟ್ ಮಾಡ್ಬೇಕು, ಹಕ್ಕಲ್ಲಿ ಎತ್ಕೋಬೇಕು, ಇಲ್ಲ ಅಂದ್ರೆ ಆಗಲ್ಲ.
ಇದು ಸತ್ಯ.
ಧನ್ಯವಾದಗಳು ಸರ್ ಕಾರ್ಯಕ್ರಮಕ್ಕೆ. ವೀಕ್ಷಕರೇ, ಇಷ್ಟೋ ತನಕ ನೋಡಿದ್ರಲ್ಲ ವೀಕ್ಷಕರೇ, ವಕೀಲರಾದಂತ ಅಂಜನ್ಮೂರ್ತಿ ಅವರು ಇಷ್ಟೋ ತನಕ ಎಲ್ಲ ಹಂಚ್ಕೊಂಡ್ರು. ಅವರು ಸುಮಾರು NGOಗಳಲ್ಲಿ ಇರ್ಬೋದು ಕೆಲಸ ಮಾಡಿದ್ದಾರೆ ಸಾಮಾಜಿಕವಾಗಿ. ಏನು ಅಂದ್ರೆ ಲಾಸ್ಟ್ ಒಂದ್ ಅರ್ಥ ಆಯ್ತು, ಇದ್ರ ಬಗ್ಗೆ ಯಾಕೆ ಯಾರು ಟಚ್ ಮಾಡ್ತಾ ಇಲ್ಲ ಅಂತಂದ್ರೆ ಇದ್ರಕ್ಕೆ ಎಂಡೇ ಗೊತ್ತಾಗ್ತಾ ಇಲ್ಲ ಯಾರಿಗೂ ಏನು ಅಂತ ಅಂದ್ಬಿಟ್ಟು. ಅವರು ಮುಂದಿನ ದಿನಗಳಲ್ಲಿ ಆದಷ್ಟು ಹೋರಾಟಗಳು ಮಾಡ್ತೀವಿ ಅಂತ ಇದ್ರ ಬಗ್ಗೆ ಹೇಳಿದ್ದಾರೆ. ಇನ್ ಕೇಸ್ ಏನಾದ್ರು ಆ ತರ ಹೋರಾಟಗಳು ಅವು ಇವು ಮಾಡಿದ್ರೆ ನಾವ್ ಇದೇ ಸ್ಟುಡಿಯೋಗೆ ಒಂದ್ ಕಿತ್ತ ಕರೆಸಿ ಏನ್ ಪ್ರೋಗ್ರೆಸ್ ನಡೆದಿದೆ ಅಂತ ಅಂದ್ಬಿಟ್ಟು ಕೇಳಿ ಇನ್ನೊಂದ್ ಕಿತ್ತ ತಿಳ್ಕೊಳ್ಳೋಣ. ಧನ್ಯವಾದಗಳು.
ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ R5 ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. R5 news ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. R5 news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.